ಈ ಹಸಿಗೆ ಏನಾಯ್ತು ಅಂತ ಕಾಣೋಣ. ತಿಂಡಿನೂ ತಿಂತಿಲ್ಲ, ಮೇವು ತಿಂತಿಲ್ವಲ್ಲ, ಸುಮ್ಮನೆ ಜೋ ಅನ್ಕ ನಿಂತೈತೆ. ಎಲ್ಲಿ ಜ್ವರ್ಗೀರ್ ಬಂದ್ವ ಏನಾತ್ಲಾಗಿ ಬಿಸ್ಲಿಗೆ. ನೋಡಿ ಡಾಕ್ಟ್ರಿಗಾರ ಫೋನ್ ಮಾಡ್ಸೋಣ ಅತ್ಲಾಗಿ. ಮಂಜಿ ಮಂಜಿ, ಯೋನ್ ಮಾಡ್ತದ್ಯಮ್ಮ? ಬಾಯಿಲ್ ಒಂದೀಟ್ ಆಚಿಗೆ. ಯೋಟ್ ಕೂಗಿರು ಆಚಿಗೆ ಒಲ್ಡಲ್ವಪ್ಪ ಅತ್ಲಾಗಿ. ಹತ್ತು ಸೊಸು ಸೇರ್ಕೊಂಡು ಏನ್ ಮಾಡ್ತಿರ್ತೀರ ಏನ ಒಳಗೆ.
ಈ ವಜ್ಜ ಯಾಕಂಗ ಆಚೆಲ್ ನಿಂತ್ಕೊಂಡ್ ಕೂಗಾಡುತ್ತ ಏನ ಅತ್ಲಾಗಿ. ಅಯ್ಯಯ್ಯಯ್ಯ, ಏನು ಒಳಿಕೆ ಬರಲ್ಲ ನಂಗೆ ಆಡುತ್ತಪ್ಪ ಈ ವಜ್ಜ. ಅದೇನು ಹೋಗ್ ಒಂದಿಟ್ಟು ಕೇಳೋಗ ಮಾತ್ಲಾಗಿ. ಇನ್ನೇನು ಆಚೆಗೆ ಹೋಗ ತನಕ ಬರೀ ಕೂಗಾಡೋದ ಆಟ ಕಣಂತ ವಜ್ಜೊಂದು. ಬೀದಿಲ್ ಹೋಗಾರಲ್ಲವ, ಈ ವಜ್ಜನೇ ನೋಡ್ಬೇಕು ಅಂತ ಹೇಳಂಗ್ ಕೂಗಾಡುತ್ತ ಏನ. ಒಂದೀಟ್ ಹೋಗ್ ಬಿಡ್ರಿ. ಹಾ, ಸಂದು ಬರೀ ಕೂಗಾಡೋದ್ ಬಿಟ್ರಿ ಇನ್ನೇನ್ ಗೊತ್ತಾಗುತ್ತೆ ಈ ವಜ್ಜಂಗೆ.
ಅದೆಂತದೋ ಟಿವಿ ಹಾಕೊಂಬಿಟ್ಟು ಕೂತ್ಕೊಂಬಿಟ್ರು ಮುಗೀತತ್ಲಾಗಿ. ಹಾ, ಯೋಟ್ ಕೂಗಿದ್ರು ಆಚಿಗೆ ಬರೋಣ ಯೋನು ಎಂತು ಕೇಳಿ ನೋಡೋಣ ಅನ್ನೋದೇ ಇಲ್ಲ ಅತ್ಲಾಗ ನಮ್ಮ ಮನೆ ಹೆಂಗಸ್ರಿಗೆ. ಯೋಟ್ ಕೂಗಿದ್ರು ಆಚಿಗೆ ಬಂದ್ರೆ ನೋಡು. ಹಾ, ಅದ್ ಯೋನ್ ಮಾಡ್ತೀರ ನಾವು ಒಳಗತ್ಲಾಗಿ.
ತಡಿಯ ಜೋ ತಡಿ, ಅದ್ ಯಾಕೆ ಕೂಗಾಡ್ತೀಯ? ತಡಿಯ ಜೋ, ಬತೀತೆ. ಇದ್ಯಾಕ್ ಮಾವಯ್ಯ ಹಿಂಗ್ ಕೂಗಾಡ್ತಿದ್ರಲ್ಲ, ಯಾಕೆ ಏನಾತು? ಈಟು ಅಂತಾರಿ ಗಾಬ್ರಿಯಿಂದ ಬೇರೆ ಇದ್ದೀರಾ, ಏನಾತ್ ಮಾವಯ್ಯ?
ಹಸ ಯಾಕ ಮೇವು ತಿಂತಿಲ್ಲ, ತಿಂಡಿನೂ ತಿಂತಿಲ್ಲ. ಒಂದಿ ಡಾಕ್ಟ್ರಿಗೆ ಫೋನ್ ಮಾಡ್ಕೊಡಮ್ಮ ಇಲ್ಲಿ. ನಾನು ಕೂಗೇನು ಒಸಿವತಾತೇನ್ರಮ್ಮು? ಹಾ, ಒಳಿ ಕೂತ್ಕೊಂಬಿಟ್ರೆ ಆಚಿಗೆ ಎದ್ ಬರಲ್ವಲ್ಲ ನೀವು. ಅದ್ ಏನ್ ಮಾಡ್ತಿರ್ತೀರ ಅಂತ ಹೇಳ್ ಕಾಣದ ಒಳಗೆ.
ಟಿವಿ ಬೇರೆ ಆಡ್ತತ್ತಲ್ಲ, ಅದ್ ಕೇಳಿಲ್ಲ ಕಣನ್ ತಗೊಳ್ಳಿ ಮಾವಯ್ಯ. ಹಾ, ಮತ್ ಮಾಡ್ಕೊಡ್ತೀನಿ ತಗೊಳ್ಳಿ. ಹಲೋ ಹಲೋ, ಕೇಳಿಸ್ತಿಲ್ವೇನ್ ಡಾಕ್ಟ್ರಣ್ಣ? ಏ, ನಾನು ಬೋರಾಜು ಸೊಸೆ ಮಾತಾಡ್ತಿರೋದು. ಹಾ, ಅಲ್ಲ, ನಮ್ಮೂರ್ ಕಡೆಗೆ ಏನಾರ ಬರ್ತೀರಾ ಹೆಂಗೆ ಅಂತೇಳಿ ಮಾಡ್ದೆ ಕಣಣ್ಣ. ನಮ್ಮ ಮಕ್ಸಿಗೆ ಬೇರೆ ಹುಷಾರಿರ್ಲಿಲ್ಲ, ಅದಕ್ಕೆ ನಮ್ಮ ಮಾವಯ್ಯ ಮಾಡವ ಅಂತ ಹೇಳ್ತಲ್ಲ, ಅದಕ್ಕೆ ಮಾಡ್ದೆ. 12 ಗಂಟೆ ಮೇಲೆ ಬರ್ತೀರಿ? ಸರಿ ಸರಿ ಕಾರಣ, ನಮ್ಮ ಹಸ ಯಾಕ ಮೇವು ತಿಂತಿಲ್ಲ, ತಿಂಡಿನೂ ತಿಂತಿಲ್ಲ. ಹಾಂ, ಒತ್ಲಂತೆ ಬನ್ನಿ, ಮತ್ತೆ ಮರ್ತ್ಕೊಂಡು ಹೋಗ್ಬಿಟ್ಟಿರ ಕರಣ ನೀವು. ಹಾಂ, ಸರಿ ಸರಿ ಕರಣ, ಆತು. ಹಾಂ, ಸರಿ ಸರಿ, ಹೇಳ್ತೀನಿ ನಮ್ಮ ಮಾವ ಹಿಂಗಂಗಂತ. ಹಾಂ, ಸರಿ ಕರಣ, ಆತು.
ಯೋಟದಿಗ್ ಬರ್ತಾರಂತಮ್ಮ ಈ ಡಾಕ್ಟ್ರು?
ಮಾವಯ್ಯ, ಒಂದು 12 ಗಂಟೆ ಹೊತ್ತಿಗೆ ಬರ್ತಾರ ಅನ್ಕಣಂತೆ. ತಣ್ಣೀರ್ ಬಟ್ಟೆ ಹಾಕ್ಬೇಕಂಡ್ ಮೈ ಮೇಕೆ, ಮೈ ಏನಾರ ಬಿಸಿ ಇದ್ರಂಗ ಆಗುತ್ತೆ. ಆ ತಣ್ಣೀರ್ ಬಟ್ಟೆ ಹಾಕಿ ಅಂತ ಹೇಳಿದ್ರು ಕಣ್ ಮಾವಯ್ಯ.
ಅಯ್ಯ, ಅವನು 12 ಗಂಟೆ ಅಂದ್ರೆ ಬರೋದೇ 3 ಗಂಟೆ ಕಣಮ್ಮ. ಏನ್ ತ್ವಾಟದ ಕೀಟಕ್ಕೆ ಇಟ್ಕೊಂಡು ಹೋಗೋದು, ಮೇವು ಗೀವು ಹಾಕೋದೇನು ಬ್ಯಾಡ್ವೇನಮ್ಮ ಅದಕ್ಕೆ? ಹಾ, ಒತ್ಲಂತೆ ಬಂದು ಅದೇನು ನೋಡ್ಕೊಂಡು ಹೋಗೋದು ಬಿಟ್ಟು 12 ಗಂಟೆ ಅಂತ ಹೇಳಿತವಣ್ಣ. ನೋಡಿದ್ರೆ ಬರವತಿ ಒಂದು 3-4 ಗಂಟೆ ಮಾಡಿಸ್ಕೊಂಡ್ ಬಿಡತ್ಲಾಗಿ. ಏ, ಏನ್ ಡಾಕ್ಟ್ರ ಏನಾತ್ಲಾಗಿ ಇವ್ರೆಲ್ಲವ.
ಏ, ಅವರೆಲ್ಲ ಊರೆಲ್ಲ ಸುತ್ಕೊಂಡ್ ಬರ್ಬಾರ್ದೇನು ಮಾವಯ್ಯ? ಹಾ, ನಾವು ಒತ್ಲಂತೆ ಮಾಡಿದ್ರೆ ಹತ್ತಿರ ಹಿಂಗೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗೋದು. ನಾವು ಮಾಡೋದೇ 10 ಗಂಟೆ ಮೇಲ್ ಮಾಡಿದ್ದೀವಿ, ಇನ್ನೇನು ಅಂತಾರೆ. ಹಾ, ನೋಡನ್ ತಗೊಳ್ಳಿ, ಹೆಚ್ಚು ಕಮ್ಮಿ ಬರ್ತಾರೆ. ಹಾ, ತೋರ್ಸಿರ ಆಗುತ್ತಂತೆ. ತಣ್ಣೀರ್ ಬಟ್ಟೆ ಅಂತ ಹಾಕಿ ಮೈ ಮ್ಯಾಕಿ.
ಸರಿ ಸರಿ ಆತ್ ಕಣಮ್ಮ. ತಣ್ಣೀರ್ ಬಟ್ಟೆ ಹಾಕಕ್ಕೆ ಇದು ಒಂದು ಕಾಟನ್ ಪಂಚೆ ಇದ್ರೆ ಕೊಡಮ್ಮ ಇಲ್ಲಿ. ಕಾಟನ್ ಪಂಚೆನೋ ಇಲ್ಲ ಗೋಣಿ ಚೀಲ ಇರುತ್ತಲ್ಲ, ಅವೇಡ್ರಲ್ಲಿ ಒಂದು ಯಾವ್ದಾರ ಇದ್ರೆ ಕೊಡಲಿ. ನೀರ್ ಗೆಜ್ಬಿಟ್ಟು ಹಂಗೆ ಹಾಕ್ತೀನತ್ಲಾಗಿ ಹಸಿನ ಮೈ ಮೇಕಿ. ಸರಿ ಆತು, ಏನೋ ಒಂದು ಬಿರ್ನ ಕೊಡತ್ಲಾಗಿ. ಯಾಕೋ ಬಾರಿ ನಳ್ತೈತೆ ಹಸ ಬೇರೆ, ಯಾಕೆ ಕೊಡಮ್ಮ ಬಿರ್ನೆ, ಹೊಟ್ಟೆಲ್ಲ ಉರಿತೈತ್ ನೋಡಿದ್ರಿ.
ಅಲ್ ಕಣಜ, ನೆನ್ನೆ ನಾನು ಆಟೋ ಒಂದ್ ಬಡ್ಕಂಡೆ. ಆ ಬಿಸ್ಲಲ್ಲಿ ಹಸ ಕಟ್ಬೇಡ ಕಣಜ, ನಳ್ಳಿ ಕಟ್ಟು ಅಂತೇಳಿ ಆಟೋ ಒಂದ್ ಬಡ್ಕಂಡ್ರುವೆ ಕೇಳ್ದೆನಜ ನೀನು? ನನ್ನ ಮಾತೆ ನೀನ್ ತಿಕ್ಕೊರ್ಸ್ಕೊ ಓಡಾಡ್ತೀಯ ನೋಡಿ ಈಗ ಹೆಂಗಾಗೈತೆ ಅಂತ ಹೇಳಿ. ಲಕ್ಷಾಂತರ ರೂಪಾಯಿ ಹಸ ತಂದು ಬಿಸ್ಲಲ್ಲಿ ಕಟ್ಟಿ ಮಾಡಿರೋದ್ ನೋಡಿ ನೀನ್ ಕೇವ.
ನನಗೇನ್ ಗೊತ್ತೇ, ಯೂಟೊಂದ್ ಬಿಸಿಲು ಬಂದದೆ ಹಸ ಕಟ್ಟಿರೋ ಕಡಿಕೆ ಅಂತ ಹೇಳಿ, ಇನ್ನೇನ್ ನೆಳ್ಳಲ್ಲೇ ಕಟ್ಟಿದ್ದೀನಲ್ಲ ಅಂತ ಹೇಳಿ ಮಾತಾಡ್ಕೊಂಡ್ ಕೂತ್ಕೊಬಿಟ್ಟಪ್ಪ ನಿನ್ನೆ ಅಂಗಡಿ ಬೀದಿ ಕಡಿಕ್ ಹೋಗಿ. ನೀನಾರ ನೋಡಿದ್ಯಲ್ಲ, ನಳ್ಳಿ ಕಟ್ಟಬಾರ್ದೇನೆ ನೀನು? ನೀನ್ ನೋಡ್ಕೊಂಡ್ ಸುಮ್ ಕೂತದೀಯ, ನೋಡಿದ್ರೆ ನನ್ ಜೊತೆಲೆ ಕೂಗಾಡ್ತಿದ್ಯಲ್ಲ ನೀನು. ಈಗ ನೋಡು ತಲೆಗೆ ಬಂದದ್ ಮಿತ್ತು. ಹಸ ಮೇವು ತಿಂತಿಲ್ಲ, ತಿಂಡು ತಿಂತಿಲ್ಲ, ಏನಲ್ಲ. ಏನಾರ ಒಂದ್ ಬತ್ಕಾಟ ನಾನು ಅಲ್ಲಿ ಬಿಟ್ಟಿದ್ದೀನಿ ಅಂತಂದ್ರೆ ಅಲ್ಲಿರೋದೇ ಹೊರ್ತು ಎತ್ತಿಡನ ಅತ್ಲಾಗಿತ್ಲ ಕಟ್ಟನ ಅನ್ನೋದಿಲ್ವಲ್ಲೇ ನಿನಗೆ.
ನನ್ ಜೊತೆಗೆ ಯಾಕಜ್ಜ ನೀನ್ ಹಂಗ್ ಕೂಗಾಡ್ತೀಯ ನೀನು? ಹಾಕೊಂಡಿದ್ಯಾ ಬಂಡವಾಳ ಅಂದ್ಮೇಲೆ ನೇರ್ಪಂಗ್ ನೋಡ್ಕೊಳಂಗಿರ್ಬೇಕು, ಹಾಕಬೇಕು. ನನ್ಗೆ ಮೈಕೈ ನೋವು, ಮಂಡಿ ನೋವು, ಎದ್ರ ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ. ನೋಡಿದ್ರೆ ನಾನು ಹಸ ಕಟ್ಟಕ್ಕಾಗುತ್ತೇನಜ್ಜ? ಅದೊಳ್ಳೆ ಬುಸ ಬುಸ್ ಉಸಿರು ಬಿಡುತ್ತೆ. ನೀನ್ ನೋಡಿದ್ರೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಚಂಗ್ ನೋಡ್ಕೊಂಡ್ ಬಂದು ಈಗ ನೋಡ್ ಮಾಡಿರೋದ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡ್ಬಿಟ್ಟು ಹಿಂಗ್ ಮಾಡೋದು ಚಂದ ಕಣಜ್ಜ. ನಿನಗೆ ಯಾರು ಹೇಳ್ತಾರ ತಗ ನಿನಗೆ?
ಸರಿ ಸರಿ ಆತ್ ತಗೊಳ್ಳಿ, ಇನ್ನೇನ್ ಮಾಡಕ್ಕಾಗುತ್ತಾಗ? ನಾನೇನ್ ಬೇಕು ಬೇಕು ಅಂತೇಳಿ ಮಾಡಿಲ್ಲ, ಏನ ಅಲ್ಲಿ ಕಟ್ಬಿಟ್ಟು ಹೋಗಿದ್ದೆ ಹಂಗ ಆಗ್ಬಿಟ್ಟೈತೆ. ಬರ್ಲಿ ಡಾಕ್ಟ್ರು ಬರ್ಲಿ, ಅದೇನ್ ಇಂಗ್ಲೀಷ್ ಹಂಗೆ ಕೊಡ್ತಾರ ಏನ್ ಕೊಡ್ತಾರ ನೋಡಿದ್ದು. ಏನಾಗುತ್ತೆ ಹೇಳಿ ನೋಡಂತಾಗ. ಅದ್ಯಾಕೆ ಹಂಗೆ ಗಾಬರಿ ಮಾಡ್ತೀಯ ನೀನೇ ಅರ್ಧ ಹತ್ಲಾಗ ನನಗೆ.
ಹಂಗಲ್ ಕಣಜ್ಜ, ವಯಸ್ಸಾಯ್ತಾ ವಯಸ್ಸಾಯ್ತಾ ನಿನ್ ಹೆಂಗೋ ಆಗ್ಬಿಟ್ಟೈತ್ ನಿನಗೆ. ಬರೀ ಅಲ್ಲಿ ಕೂತಿದ್ದು ಇಲ್ಲಿ ಕೂತಿದ್ದು ಬತ್ತಿಯಲ್ಲ, ಮನೆ ಜವಾಬ್ದಾರಿ ಅನ್ನೋದೇನ್ರ ಐತೇನಜ್ಜ ನಿನಗೆ? ನೆನ್ನೆ ತೋಟ ತಕ್ಕ ಹೋಗಿಲ್ಲ ಏನಲ್ಲ, ಬರೀ ಅಲ್ಲಿ ಕೂತಿದ್ದು ಇಲ್ಲಿ ಕೂತಿದ್ದು ಚಂಗ್ ನೋಡ್ಕೊಂಡ್ ಬಂದಿದೀಯ. ಹೋಗಿ ಆ ಲಕ್ಷ್ಮಕ್ನುವೆ ನೇತ್ರನು ಹೋಗಿ ಇರಾ ಬರ ತೊಗರಿಕಾಯೆಲ್ಲನುವೆ ಊರ್ಕೊಂಬಂದವ್ರೆ. ಒಂದ್ 4-4 ಕೆಜಿ ಆಗ ಓಟ. ಯಾರ್ಗಾರ ಹೇಳಿದಾರೆ ನಜ್ಜ ಅವರು ಹಿಂಗೆ ತೊಗರಿಕಾಯಿ ಕುಯ್ಕಂತೀನಿ ನಿಮ್ಮದ್ರಾಗೆ ಅಂತ ಹೇಳಿ? ಹೊಲ್ದ ಕಡೆಗೆ ಹೋಗಿ ನೋಡ್ಲಿಲ್ಲ ಅಂದ್ರೆ ಇನ್ನೇನಾಗುತ್ತೆ ಹೇಳತ್ಲಾಗಿ.
ಅಲ್ಕಣೆ, ನನ್ಕಿನ್ನ ಮುಂದಾಗೆ ನೀನೇ ತೋಟದ ತಕ್ಕ ಹೋಗಿದ್ಯಾ, ನೋಡಿದ್ರೆ ನನ್ ಕೈಲೇ ಕೂಗಾಡ್ತಿದ್ಯಲ್ಲ ನೀನು. ಮುಂದಲ್ಲೇ ಇಟ್ಕೊಂಡೆ ಕೆಪ್ ಕೆಪ್ಪಲ್ ಬರ್ದಿದ್ರೆ ಇನ್ನೊಂದಿನ ನಮ್ಮ ತೋಟದ ಕಡೆಗೆ ಬರ್ತಿರ್ಲಿಲ್ಲ ಅವರು. ಯಾರು ನೋಡಿ ಕೇಳಿ ನಮ್ಮ ತೋಟದ ತಕ್ಕ ಬಂದ್ರಂತೆ ಅವರು. ತಡಿ ಒಂಚೂರು ಮನೆ ತಕ್ಕ ಹೋಗಿ ಬರ್ತೀನಿ. ಓ ಚೆನ್ನಾಗೆ ಕಳ್ತನ ಮಾಡೋದ್ ಕಲ್ತವ್ರೆ. ಯಾಕೆ ಅವ್ರ ಹೊಲ್ದಾಗೆಲ್ಲ ಬೆಳ್ಕೊಂಡ್ ತಿಂದ್ರೇನ್ ಬೇಡ ಅಂತ ಹೇಳಿದೀವೇನೆ, 7 ದಿನ ಹೋಗಿದ್ದೀವಂತ ಅವ್ರ ಹೊಲ್ತಕ್ಕೆ. ತಡಿ ತಡಿ ಒಂದಿಟ್ಟು ಮಂತಕ್ ಹೋಗಿ ಬರ್ತೀನಿ ಅವ್ರ ಮಂತಕ್ಕೆ.
ನಾನು ಹೋಗವಕ್ಕೆ ಕಣಜ್ಜ ಅವ್ರು ಸಿಗಾಕೊಂಡದ್ದು, ಇಲ್ಲ ಅಂದ್ರೆ ಸಿಗಾಕಂತಿದ್ರ ಅವರು. ಕಾಳು ಮುಂಡಾರ ಅವರು, ಕಾಳು ಮುಂಡಾರು. ಸುಮ್ನಿರು, ಮಂತಕ್ಕೆಲ್ಲ ಹೋಗಿ ಏನ್ ಕೇಳಕ್ಕೇನ್ ಹೋಗ್ಬೇಡ, ನಾನೇ ಸರ್ರಾಗಿ ಇಳಿಸ್ ಬಂದಿದ್ದೀನಿ ಕಣಂತೆ. ಇನ್ನೊಂದಿನ ನಮ್ಮ ತೋಟದ ಕಡೆ ತಿರುಗ್ಬೇಡಿ ಅಂತ ಹೇಳಿ ಬಂದದನಿ, ನೀನೇನ್ ಮಂತಕ್ಕೆಲ್ಲ ಹೋಗಿ ಏನ್ ಕೇಳ್ಬೇಡ. ಹಾ, ಒಂಚೂರು ತೋಟದ ಕಡೆಗೆಲ್ಲ ಓಡಾಡು. ಹಾ, ಬರೀ ಅಲ್ಲಿ ಇಲ್ಲಿ ಕೂತ್ಕೊಂಡ್ರೆ ಬಂದೋಯ್ತೇನಜ್ಜ. ನೋಡಿದ್ರೆ ಹಸಿಗೆ ಹಿಂಗ್ ಮಾಡಿದ್ಯಾ, ಹೊಲದ ಕಡೆ ಎಲ್ಲ ಹಂಗಾಯ್ತಾ ಕೂತೈತೆ, ಇನ್ನೆಲ್ ಮನ ಉದ್ಧಾರ ಆಗುತ್ತೆ ಹೇಳತ್ಲಾಗಿ.
ಏನ್ ಹೆಂಗಸ್ರ ಏನ್ ಅತ್ಲಾಗ ನಮ್ಮೂರ ಅತ್ಲಾಗಿ. ಅವ್ರವ್ರ ಹೊಲ್ದಾಗ ಬೆಳ್ಕೊಂಡ್ ತಿಂದ್ರೆ ಬ್ಯಾಡ ಅಂತ ಹೇಳಿದೀವ ನೋಡಿ. ಕಾಸ್ಟ್ ಬಿದ್ದು ನೀರಾಸಿ ಔಷಧಿ ಹೊಡ್ದೆಲ್ಲ ಬಿಟ್ಟಿರೋಕೆ ಬಂದು ತೊಗರಿಕಾಯಿ ಕುಯ್ತಾರೆ ಅಂತ ಅಂದ್ರೆ ಇನ್ ಏನಂತ ಹೇಳೋದತ್ಲಾಗ ಅವ್ರಿಗೆ. ಅಯ್ಯ ಬಿಡತ್ತಾಗಿ, ನಮಗೆ ಒಂದೊಂದ್ ತಲೆ ನೋವಲ್ಲ.
ನಮ್ಮ ಅತ್ತೆ ಒಂದ್ ಈಟ್ ಸುಮ್ ಕುತ್ಕೊಳ್ಳೋಣ ಅನ್ನಂಗಿಲ್ವಲ್ಲ, ನಮ್ಮ ಮಾವಯ್ಯ ಮಂತಕ್ ಬರಂಗಿಲ್ಲ. ಅದೇನ್ ಜಗಳ ಆಡಕ್ಕೆ ಕಾಯುತ್ತ ಏನಾತ್ಲಾಗಿ. ಅಕ್ಕಪಕ್ಕದ ಮನೆಯವರೆಲ್ಲ ಇವ್ರನ್ನೇ ನೋಡ್ತಿರ್ತಾರೆ, ಇದು ಯಾಕೆ ಹಿಂಗ್ ಜಗಳ ಆಡ್ತಾರೆ ಇವ್ರ ಮನೆಯವರು ಅಂತ ಹೇಳಿ. ಅಯ್ಯ, ನಮ್ಮ ಅತ್ತೆ ಒಂದ್ ನಿಮಿಷ ಕುತ್ಕೊಳ್ಳೋಣ, ಹಾ, ಕಷ್ಟ ಸುಖ ಮಾತಾಡೋಣ, ಗಂಡ ಹೆಂಡ್ತಿ ಕುತ್ಕೊಂಡು ಅನ್ನಂಗೆ ಅಲ್ಲ, ಬರೀ ಹೊಲ್ತ ಹಂಗಾತು ಮಂತ ಹಿಂಗಾತು ಅಂತೇಳಿ ಕೂಗಾಡೋದ್ ಬಿಟ್ರೆ ಇನ್ನೇನ್ ಬರುತ್ತೆ ನಮ್ಮ ಅತ್ತಿಗತ್ಲಾಗಿ. ಡಾಕ್ಟ್ರು ಯೋಟದಿಗ್ ಬರ್ತಾನೆ ಅಣ್ಣನಜ್ಜ, ಏನ್ ಬರ್ತಾನಂತ ಇಲ್ಲ ನಾಳೆಗ್ ಬರ್ತಾನಂತ?
ಯಾನ 12 ಗಂಟೆಗೆ ಬರ್ತೀನಿ ಅಂತ ಅಂದಿದ್ದಾನಂತೆ, ನೋಡ್ಬೇಕಣಮ್ಮ ಯೋಟತ್ತಿಗೆ ಬರ್ತಾರ ಯಾನ ಕಾಡೆ ಅತ್ಲಾಗಿ. ಒಟ್ಟಿಗೆ ಏನ್ ಮಾಡಿದ್ರು ಒಂಚೂರು ತಗೊಂಬನ್ನಿ ಅತ್ಲಾಗಿ. ಹೋಗಿ 9 ಗಂಟೆ ಕರೆಂಟ್ ಇವತ್ತ ಹೋಗಿ ನೀರ್ ತಿರ್ಸ್ಬಿಟ್ಟು ಬರ್ತೀನಿ ಜೋಳಕ್ಕೆಲ್ಲವ. ಹಂಗೆ ಮೇವ್ನು ಕುಯ್ಕೊಂಡು ನೀರ್ನು ತೀರ್ಸ್ಬಿಟ್ಟು ಬರ್ತೀನಿ ಅತ್ಲಾಗಿ. ಇವತ್ತೇನ್ ತೋಟದ ಕಡೆಗೇನು ಹಸ ಇಟ್ಕೊಂಡು ಹೋಗಲ್ಲ, ಇಲ್ಲ ನೆಳ್ಳಲ್ಲಿ ಕಟ್ಬಿಟ್ಟು ಒಂದ್ 3 ದಿನ ಹುಲ್ಲು ಹಾಕಿದ್ರೆ ಆಗತ್ತಂತ ಅತ್ಲಾಗಿ.
ಉಪ್ಸಾರು ಮುದ್ದೆ ಮಾಡ್ಯದ್ ಕಣ್ ಕುತ್ಕೊಳ್ಳಜ್ಜ.
ಮಗಿಗೆ ಏನ್ ತಿಂಡಿ ಗಿಂಡಿ ಮಾಡ್ಕೊಟ್ಟಿದ್ರ ಇಲ್ಲ ರಾಗಿ ಮುದ್ದೆ ಇಕ್ ಕಳ್ಸಿದ್ರ?
ಏ, ಅವನ್ಗೆ ನೆನೆದು ಪುಳಿಯೋಗ್ರೆ ಗೊಜ್ಜಿತ್ತು ಕಣ್ಮಾವಯ್ಯ, ಅದಕ್ಕೆ ಅನ್ನ ಕಲ್ಸಿ ಇಕ್ಬಿಟ್ಟು ಕಳ್ಸುದ್ದೆ. ಹಾ, ಊಟ ಮಾಡ್ಕೊಂಡೆ ಹೋದ ಕಣ್, ನೀವು ಊಟ ಮಾಡಿ. ಒಂದೆರಡು ಮೆಣಸಿಕಾಯಿನ ಇಲ್ಲ ಮೆಣಸನ್ನ ಹೆಚ್ಚಾಗಿ ಹಾಕೊಂಡು ಖಾರ ಆಡ್ಸ್ಬಾರ್ದೇನಮ್ಮ, ಒಂಚೂರು ಖಾರ ಕಮ್ಮಿ ಆಗೈತಿ. ಆ ಮೆಣಸಿಕಾಯಿ ಯೋಟ್ ಹಾಕಿದ್ರು ಖಾರನೇ ಆಗಲ್ಲ ಕಣತೆ. ನಾನು 15 ಮೆಣಸಿಕಾಯಿ ಹಾಕಿದ್ದೀನಪ್ಪ ಸಾಂಬಾರಿಗೆ, ನೋಡಿದ್ರೆ ಖಾರನೇ ಆಗಿಲ್ಲ ಅಂತ ಅಂತಿದ್ದೀರಾ. ಹಾ, ಮೆಣಸನ್ನು ಹಾಕೊಂಡು ಆಡ್ಸಿದೀನಿ, ಹಾ, ಖಾರ ಆಗಿಲ್ವೇನತ್ತೆ ಹಂಗಂದ್ಮ್ಯಾಕ ಒಂಚೂರುವೆ? ಏ, ಎಲ್ಲ ಒಂಚೂರು ಖಾರ ಆಯ್ತು ಕಣಮ್ಮ. ಯಾರೇ ಆದ್ರೂ ಬಸ್ಸಾರು ಮಸೊಪ್ಪು ಅಂದ್ಮ್ಯಾಕೆ ಒಂಚೂರು ಖಾರ ಮುಂದಾಗಿದ್ರೆ ಚೆನ್ನಾಗಿರೋದು ಮುದ್ದೆ ಉಣ್ಣಕ್ಕೆ. ಹಾ, ಸಾರು ಒಂಚೂರು ಪರವಾಗಿಲ್ಲ, ಚೆನ್ನಾಗೈತೆ, ಒಂಚೂರು ಖಾರ ಮುಂದೆ ಮಾಡ್ಬೇಕಿತ್ತು ಕಣಮ್ಮ ನೀನು.
ಅಯ್ಯಯ್ಯ, ಏನು ಆಗಿಲ್ಲ, ಊಟ ಮಾಡಿ. ಸಾರು ಭಾರಿ ಚೆನ್ನಾಗೈತೆ ಕಣಂತ, ಊಟ ಮಾಡು. ಹಾ, ನಿನ್ ಜೀವನದಾಗ ಇಂಥ ಸಾರಲ್ಲಿ ಇಂಥ ಊಟ ಮಾಡಿದ್ದ ಇಲ್ವಾ ನೀನು? ಆ ಹುಡ್ಗಿ ಹಂಗ ಮಾಡ್ಕೊಡುತ್ತಲ್ಲ, ಅದಕ್ಕೂ ಒಳ್ಳೆ ಅದ್ ಮಾಡಿಲ್ಲ ಇದು ಮಾಡಿಲ್ಲ ಅಂತ ಹೇಳಿ ಮಾತಾಡ್ಕೊಂಡ್ ಕೂತ್ಕತಿಯ ಈಟ. ಹಾ, ಊಟ ಮಾಡಿ, ಸಾರು ಚೆನ್ನಾಗೈತ್ ಕಣಂತೆ. ಸುಮ್ನೆ ನೀನ್ ಹಿಂಗ್ ಮಾಡಮ್ಮ ನೀನು, ನಿಮ್ಮ ಅತ್ತೆ ಹೇಳ್ತಾಳೆ ಅಂತ ಹೇಳಿ ಖಾರ ಹಾಕ್ ಮಾಡಕ್ಬೇಡ, ಹಿಂಗ್ ಮಾಡು. ಹಾ, ಖಾರ ಆದ್ರೆ ಊಟ ಮಾಡಕ್ಕಾಗಲ್ಲ ಕಣಂತೆ.
ಆ ಅಯ್ಯಯ್ಯಯ್ಯ, ನಾನೆಲ್ಲ ಊಟ ಮಾಡಿದ್ದೀನ ಅಜ್ಜ ಇಂಥ ಸಾರ? ನಮ್ಮ ಕಾಲದಾಗ ಮಾಡ್ತಿದ್ದವ ನಾವು. ಓಹೋ, ಬರಿಯಾ ನೀರ್ಗೆ ಉಪ್ಪು ಮೆಣಸಿನ್ಕಾಯಿ ಕಲಸ್ಕೊಂಡ್ ಉಣ್ತಿದ್ವೇನ ನಾವು. ಉಪ್ಸಾರು ಬಸ್ಸಾರು ಇವೇನು ಮಾಡ್ತಿರ್ಲಿವೇನ ನಾವು ಆಗಿನ ಕಾಲದಾಗೆಲ್ಲ. ನಿನಗೆ ಮಾಡಿ ಕೇಳುವೇನ ಅಜ್ಜ ನಾನು?
ನಿಮ್ಮಪ್ಪ ಮನೆಗಿದ್ದಾಗೆಲ್ಲ ಹಂಗೆ ಅಲ್ವೇನೆ ನೀವು ತಿಂತಿದ್ದು? ಎಲ್ಲ ನಮ್ಮ ಮನೆಗೆ ಬಂದ್ಮೇಲೆ ಒಂಚೂರು ರುಚಿ ರುಚಿಯಾಗಿ ಊಟ ಮಾಡೋದು ಕಲ್ತಿತ್ತಾಗ. ಹಾ, ಈಗೆಲ್ಲ ಒಂಚೂರು ಹುಡುಗಿ ಚೆನ್ನಾಗಿ ಮಾಡ್ಕೊಡ್ತಿದ್ದೆ ರುಚಿ ರುಚಿಗೆ ಅಂತ ಹೇಳಿ ಇನ್ನು ಬಾಯಿ ರುಚಿ ಕೇಳಕ್ಕೆ ಹೋಗ್ಬೇಡ, ತಿನ್ನು, ಚೆನ್ನಾಯ್ತು ಕಣಂತೆ. ಸಾರ್ಗೂ ಮುದ್ದಿಗೂ ಭಾರಿ ಚೆನ್ನಾಯ್ತು ಕಣಮ್ಮ.
ಅತ್ತೆ, ಊಟ ಮಾಡ್ಬೇಕಾರವ ಒಂದೀಟ್ ಸುಮ್ಮನೆ ಊಟ ಮಾಡಿ ಅತ್ತೆ. ಅದ್ ಯಾಕಂಗ್ ಕೂಗಾಡ್ತೀರ ಏನಾತ್ಲಾಗಿ? ಮಾವಯ್ಯ ಮನೆ ಕಡೆಗೆ ಬರಂಗಿಲ್ಲ, ಆ ಕೆಲ್ಸ ಆಗಿಲ್ಲ ಈ ಕೆಲ್ಸ ಆಗಿಲ್ಲ ಅಂತ ಹೇಳಿ ಬರೀ ಕೂಗಾಡೋದು ಯಾತತ್ಲಾಗಿ? ಊಟ ಮಾಡ್ಬೇಕಾರವ ನೆಮ್ಮದಿಯಾಗಿ ಬಿಡಿ ಅತ್ತೆ ನೀವು. ಅದೇನ ಕೂಗಾಡ್ತೀರ ಅತ್ಲಾಗಿ? ಅಕ್ಕಪಕ್ಕ ಹೆಂಗಸೆಲ್ಲ ಬೈಕ್ ಅಂತಾರೆ, ಈ ಗೌರಜ್ಜಿ ಆ ಬೋರಜ್ಜಿನ ಮೇಲೆ ಅದ್ ಯಾಕಂಗ ಆಡುತ್ತ ಏನಾತ್ಲಾಗಿ, ಒಂದೀಟ್ ಸುಮ್ನಿರಾನ ಅನ್ನೋದೇ ಇಲ್ವಲ್ಲ ಅಂತ ಹೇಳಿ. ಅಯ್ಯ ಸುಮ್ನಿರಾಮ, ನೀನ್ ಅಕ್ಕಪಕ್ಕದವ್ರಿಗೆಲ್ಲ ಎದ್ರಕೊಂಡು ಹೋದ್ರೆ ಜೀವನ ಮಾಡಕ್ಕಾಗುತ್ತೆ ಅನ್ಕೊಂಡಿಯ? ನೆನ್ನೆ ಅಕ್ಕಪಕ್ಕದವ್ರಿಗೆ ಎದ್ರಕಂಡೆ ಕಣಮ್ಮ, ಇರ ಬರ ತೊಗರಿ ಕಾಲನ್ನು ಬಿಡಿಸ್ಕೊಂಡು ಹೋಗಿರೋದು ಹೊಲದ ಕಡೆಗೆ, ಮನೆ ಕಡೆಗೆ ನೋಡ್ದಾನೆಯ. ನೆನ್ನೆ ನೋಡಿದ್ರೆ ಹೊಲದ ಕಡೆ ಹಂಗಾಗದೆ, ಇವತ್ ನೋಡಿದ್ರೆ ಹಸ ಹಿಂಗ್ ಹುಷಾರಿಲ್ದಾನೆ ಬಿದ್ದೋಗದೆ. ಯಾರಮ್ಮ ನೋಡರು? ಏನ್ ಅಕ್ಕಪಕ್ಕದ ಮನೆಯವ್ರು ಬರ್ತಾರ? ಸುಮ್ನೆ ಸುಮ್ನಿರ್ ನೀನು, ನೀನ್ ಜಾಸ್ತಿ ತಲೆ ಕೆಡಿಸ್ಕೋಬೇಡ ನೀನ್ ಅಕ್ಕಪಕ್ಕದ ಮನೆಗೆ. ನಮ್ಮನೆ ಬದುಕಾಟ ಹೋಗುತ್ತೆ ಅಂತಂದ್ರೆ ನಾವು ಮಾತಾಡ್ಲೇಬೇಕು. ಅದ್ಯಾವಳತೆ ನಮ್ ತೋಟದೊಳಗೆ ನುಗ್ಗಿ ತಗರಿಕ ಕುಯ್ಕೊಂಡು ಹೋಗಿದ್ದಾಳು. ಯಾರು ಹೇಳಲ್ಲ ಒಂದೀಟ ಹೋಯ್ತಿನವ್ರ ಮನೆ ಬಾಕ್ಲಿಗೆ. ಇನ್ಯಾವಳು ಬರ್ತಾಳಮ್ಮ? ಆ ಲಕ್ಷ್ಮಕ್ನುವೆ ನ್ಯಾತ್ರನು ಬಂದು ಇರಬರ ತೊಗರಿ ಕಾಲನ್ನು ಪುಟ್ಟಕ್ ಬಿಡಿಸ್ಕೊಂಡಿದಾರಲ್ಲ. ಈ ವಜ್ಜ ತೋಟ ತಕೋದ್ ನೋಡ್ಬಾರ್ದೇನಮ್ಮ? ಆದ್ರೂ ತಾನೇ ಆ ಲಕ್ಷ್ಮಕ್ಕಂಗೆ ಯೋಟ್ ಕೊಟ್ರು ಸಾಲ್ದು. ಬರೀ ಅಲ್ಲಿ ಇಲ್ಲಿ ಕಳ್ತನ ಮಾಡ್ಕೊಂಡೇ ತಿಂತಾಳಲ್ಲ. ಅವತ್ ನೋಡಿದ್ರೆ ಒಂದ್ 2-3 ಕೆಜಿ ಆಗುವಟ ಅವ್ರ ಮನೆ ಬಾಗ್ಲು ತಗೊಂಡೋಗ್ ಕೊಟ್ಟೋದಿವಿ. ನೋಡಿದ್ರೆ ಈ ಕೆಲಸ ಮಾಡಿದಾಳೇನತ್ತೆ ಅವಳು. ಬರ್ಲಿ ಒಂಚೂರು ಮನೆ ಬಾಗ್ಲಿಗೆ. ಅವಳಿಗೆ ಸರ್ಯಾಗಿ ಇಳಿಸ್ಬೇಕು ಅವಳಿಗೆ. ಅವತ್ತು ನೋಡಿದ್ರೆ ಎರಡು ಕಾಯಿ ಕಾಯಿಸ್ಕೊಂಡು ಹೋಯ್ದಾಳೆ. ಅವನು ತಂದು ಕೊಟ್ಟಲ್ಲ ಏನಲ್ಲ ತೆಂಗಿನಕಾಯ. ನೋಡಿದ್ರೆ ಕಳ್ತನ ಮಾಡಕ್ ಬೇರೆ ನಿಂತಿದ್ದಾಳೆ ಏನ್ ಇವಳು? ಕೇಳೋದು ಬೇಡ ಏನು ಬೇಡ, ಸುಮ್ನಿರಾಮ. ನಾನೇ ಸರ್ ಸರಿ ಉಗ್ದು ಬಂದದನಿ. ಮತ್ತೇನು ಕೇಳಕ್ ಹೋಗ್ಬೇಡಿ ಏನು ಬೇಡಿ. ತಪ್ಪಾತು ಕಣ್ಗವ್ರಕ್ಕ, ಇನ್ನೊಂದಿನ ನಿಮ್ ತೋಟಕ್ಕೆ ಬರಕಲ್ಲ, ನಾನು ಏನುವೆ ಕದಿಯಕ್ಕಲ್ಲ ಅಂತ ಹೇಳಿ ತಪ್ಪಾತು ಅಂತ ಹೇಳಿ ಒಪ್ಕೊಂಡಿದಾರೆ ಇಬ್ರುವೆ. ಮತ್ ಕೇಳಕ್ ಹೋದ್ರೆ ಸರಿ ಹಾಕಲ್ಲ, ಸುಮ್ನಿರಿ. ನಾವೇ ಏನಾರ ಆಚೆಲಿ ಈಚೆಲಿ ಇಟ್ಟಿದ್ದಾಗ ಹುಷಾರಾಗಿ ಒಳಿಕೆ ತಿಳ್ಕೊಬೇಕು ಆಟೆಯ, ಇಂಥ ಕಳ್ಳಿರಿದಾರೆ ಅಂತ ಗೊತ್ತಾದ್ಮೇಕೆ.
ಊರ್ ಹೆಂಗಸ್ರಿಗೆಲ್ಲ ಬೈದ್ ನಿನಗೆ ಸಿಗುತ್ತಾಗ. ಹಾ, ನೀನು ಒಂಚೂರು ಅವ್ರಂತೆ ತೋಟ ಗೀಟ ಅಂತ ಹೇಳಿ ಓಡಾಡಿದ್ರೆ ಅವ್ರಿಗೂ ಒಂಚೂರು ಭಯ ಇರ್ತಿತ್ತು. ಈ ಗೌರಕ್ ಬತ್ತಾಳೆ, ಹಾ, ಅವ್ರ ತೋಟಕ್ಕೆಲ್ಲ ನುಗ್ಬಾರ್ದು ಅಂತ ಹೇಳಿ ಅವ್ರಿಗೂ ಒಂಚೂರು ಭಯ ಇರ್ತಿತ್ತು. ನೀನ್ ಬರೀ ಎಲ್ಲಾಡ್ಕೆ ಹಾಕೊಂಡು ಮಂತ ಕೂತ್ಕೊಳೋದು ಯಾತು ಕಣಂತಾಗ. ಕೂತ್ಕೊಂಡು ಏನ್ ಬೈತಿರ್ತಿ ಇಲ್ಲಿ ಸಂದುಕೆ. ಮಗ, ಇನ್ನೊಂದ್ಸಲವ ಫೋನ್ ಮಾಡವ ಅಣ್ಣಂಗಿ. ಹಾ, ಮರ್ತ್ ಕಿರ್ತ್ಕೊಂಬಿಟ್ಟನು, ಫೋನ್ ಮಾಡಮ್ಮ. ಹಸ ಇಲ್ಲೇ ಕಟ್ಬಿಟ್ಟು ಒಂಚೂರು ತೋಟ ತಕ ಹೋಗಿ ಬರ್ತೀನಿ ನಾನು. ಹಾ, ನಾನು ಇಲ್ಲ ಅಂತ ಅಂದ್ರು ಹೇಳಂಗಂತವ, ಮೇವ್ ತಿಂತಿಲ್ಲ ಮತ್ತೆ ಹುಲ್ ತಿಂತಿಲ್ಲ, ಆ ಜೋ ಅಂತ ಐತೆ ಅಂತ ಹೇಳಿ. ಹಾ, ತೋರ್ಸು ಮತ್ತೆ, ನೀನ್ ಮರ್ತ್ಕೊಂಬಿಟ್ಟಿಯ ನೀನು. ಇನ್ನೊಂದೀಟ ಫೋನ್ ಮಾಡಿ ಹೇಳವ ಅಣ್ಣಂಗಿ.
ಸರಿ ಕಣ್ ಮಾವಯ್ಯ, ಮತ್ತೆ ಒಂದು 11 ಗಂಟೆ 12 ಗಂಟೆ ಹಂಗೆ ಫೋನ್ ಮಾಡ್ಬಿಟ್ಟು ನೆನೆಸ್ತೀನಿ ತಗೊಳ್ಳಿ. ಮರ್ತು ಹೋಗ್ಬೇಡಿ, ಬನ್ನಿ ಅಣ್ಣ ಹಿಂಗಾಸೆ ಅಂತ ಹೇಳಿ ಹೇಳ್ತೀನಿ ತಗೊಳ್ಳಿ.
ಸರಿ ಸರಿ ಕಣ, ಮಾತು ಮರ್ತ್ಕೊಂಬಿಟ್ಟಿಯ ಮತ್ತೆ. ಹಸ ಬಾರಿ ನೊಂದ್ಬಿಟ್ಟದೆ ರಾತ್ರಿಂದವ. ನಾನ್ ರಾತ್ರಿ ಆ ಒಳಿ ಕಟ್ ಬಂದನು, ಮತ್ತೋಗ್ ನೋಡು ಇಲ್ಲ ಏನೂ ಇಲ್ಲ, ರಾತ್ರಿಯಿಂದ ಮೇವು ತಿಂದಿಲ್ಲ ಏನೂ ಇಲ್ಲ ಕಣಮ್ಮ, ನೊಂದ್ಬಿಟ್ಟದೆ ಬಾರಿಯ. ಹಾ, ಫೋನ್ ಮಾಡೋದು ಮರ್ತ್ಬಿಟ್ಟಿಯ ನೀನು.
ಅಯ್ಯ ಅಯ್ಯ, ಅದನ್ನ 7 ಸಲ ಹೇಳ್ತೀವಿ ಹೋಗಜ್ಜ, ಒಂದ್ಸಲ ಹೇಳಿದ್ರೆ ನಾನು ಅರ್ಥ ಹಾಕಲ್ವ ಹೋಗು. ಮಾಡೋ ಕೆಲಸ ಎಲ್ಲ ಮಾಡಬಿಟ್ಟು ಈಗ ಬೇರೆ ಬಂದಿಲ್ಲಿ ಯೋಚನೆ ಮಾಡ್ಕೊಂಡ್ ಕೂತ್ಕೊಬೇಡ ಹೋಗು. ಅದೇನ್ ತೋಟದ ಕಡೆಗೆ ನೋಡ್ಕೊಂಡ್ ಬರೋಗು, ನಾವು ಡಾಕ್ಟ್ರ್ ಬಂದಾಗ ತೋರಿಸ್ತೀವಂತೆ. ಬಾರಿ ಮಾತಾಡಿದ್ನೆ ಮಾತಾಡ್ಕೊಂಡ್ ಕೂತ್ಕಾಣುತ್ತೆ. ಅದೇನ್ ವಯಸ್ಸಾಯ್ತಾ ವಯಸ್ಸಾಯ್ತ ಏನ್ ತಲೆಗಿಲ್ ಕೆಟ್ಟ ಹೋಗ್ತೈತ ಏನಾತ್ಲಾಗಿ ಅಜ್ಜಂಗಿ.
5 ನಿಮಿಷ ಬಾಯಿ ಸುಮ್ಮನಿರ್ತಲ್ವಲ್ಲ ಇವಳು. ಹಾ, ಇವಳಿಗೆ ಏನಾಯ್ತೆ ಅಂತ ಕಾಣ, ಏನ್ ಬಾಯಾರ ನೋವು ಬರಲ್ವಾ ಏನಾತ್ಲಾಗಿ. ಅಟೊಂದ್ ಎಲಡ್ಕೆ ಅಗಿತಾಳೆ, ಅಟೊಂದ್ ಮಾತಾಡ್ತಾಳೆ, ಅದೇನ್ ದೌಡಾರ ನೋವು ಬರಲ್ವಾ ಇವಳಿಗೆ. ಇವಳು ಗಂಟ್ಲ ಕೈ ಹಾಕ್ತಾಳೆ ಯಾರ ಕಾಣೆ ಅತ್ಲಾಗಿ. ಒಂದೀಟ್ ಸುಮ್ನಿರಾನ ಅನ್ನಂಗಿಲ್ಲ ಏನಿಲ್ಲ. ಅಯ್ಯಯ್ಯಯ್ಯ ಭಗವಂತ ಅತ್ಲಾಗಿ.
ಅದೇ ಒಂದ್ ಈಟ ಸುಮ್ ಕೂತ್ಕೊಳ್ಳಿ ಅತ್ಲಾಗಿ, ಅದೇನಂಗ್ ಕೂಗಾಡ್ತೀರಾ ನೀವು? ಅಯ್ಯಯ್ಯಯ್ಯ, ಸೀಮೆಗಿಲ್ದರಂಗ ಆಡ್ತೀರಪ್ಪ ನೀವು, ಸುಮ್ ಕೂತ್ಕೊಳ್ಳಿ ನೀವು. ಥೋ ತರೀಕೆ ಸುಮ್ನಿರ ಮಾತ್ಲಾಗ, ನಿನಗೇನ್ ಗೊತ್ತು, ಕಟ್ಕಂಡಾಗಿಂದ ಬರೀ ಇದೇ ರೋದ್ನೆ ಐತಿ ಅಜ್ಜಂದು, ಯಾವ್ದನಾರ ನೇರಪ ಕೆಲಸ ಮಾಡೋಣ ಅನ್ನಂಗಿಲ್ಲ ಈ ಅಜ್ಜ. ಯಾಕ ಲಕ್ಷ್ಮಕ್ಕ ಬತ್ತಿರಂಗಿದಾಳ ನೋಡತ್ತೆ, ಇವತ್ತೇನ್ ಕಳ್ತನ ಮಾಡ್ಕೊಂಡ್ ಬಂದಿದ್ದಾಳ ಏನ? ಬರ್ಲಿ ಬರ್ಲಿ, ಅದೇನಂತ ಕೇಳ ಸುಮ್ನಿರ್, ನಮ್ಮ ಮನೆ ಬಾಕ್ಲಿ ಬರಗಂಟ ಕೇಳೋದ್ ಬೇಡ. ನೆನ್ನೆ ಆಟೋ ಒಂದು ಉಗ್ದು ಬಂದಿದ್ದೀನಿ, ನನ್ನನ್ ಮಾತಾಡಿಸ್ತಾಳ ಇಲ್ವಾ ಗೊತ್ತಾಗುತ್ತೆ, ಸುಮ್ನಿರು ನೋಡೋಣ ಯಾಕೆ ಬತ್ತಿದಾಳೆ ಏನು ಅಂತ ಹೇಳಿ. ಅಯ್ಯಯ್ಯ, ಲಕ್ಷ್ಮಕ್ಕ ಮೂರ್ನು ಬಿಟ್ಟಾಳು. ಅವಳೇನ್ ಕಳ್ತನ ಪಳ್ತನ ಮಾಡಿದ್ರೆ ನಾಚಿಕೆ ಪಾಚಿಕೆ ಅನ್ನೋದಿಲ್ಲ ಅವಳಿಗೆ, ಮರ್ಯಾದೆ ಅನ್ನೋದಿಲ್ಲ ಅವಳಿಗೆ. ನಮ್ಮಂತಕ್ಕೆ ಬತ್ತಿರಲ್ತನ ತಗೊಳತ್ತೆ, ಬೇಕಾದ್ರೆ ಸಾರ್ಗ ಇಲ್ಲ ಏಂತಕ ಬತ್ತಿರಂಗಿದ್ದಾಳೆ. ಯೋಟ್ ಹೋದ್ರು ಅವಳೇನ್ ತಿಕ್ ವರ್ಸ್ಕೊಂಡ್ ಜೀವನ ಮಾಡೋಳು. ಹಂಗಾಗವತ್ಕೆ ಮತ್ತೆ ಅವ್ರಿವ್ರ ಕಾಯಿಸ್ಕೊಳೋದು ಅವ್ರಿವ್ರ ಕಾಳಿಸ್ಕೊಳೋದು, ಬರೀ ಇಂಥ ಕಸುಬು ಮಾಡ್ಕೊಂಡೆ ಜೀವನ ಮಾಡ್ಕೊಂಡ್ ಬಂದ್ಬಿಟ್ಲು ಅವಳು. ಅವಳಿಗೆ ಏನ್ ಬುದ್ಧಿ ಇಲ್ವಾತೆ? ಇನ್ನೊಬ್ರು ತೋಟಕ್ಕೆ ಹೋಗಿ ಹಂಗೆಲ್ಲ ಕಳ್ತನ ಮಾಡ್ಕೊಂಡ್ ತಿನ್ನೋದು ಅಂತ ಅಂದ್ರೆ ಏನು ಸುಲಭ ಅನ್ಕೊಂಡಿದ್ದಾಳ ಅವಳು. ನಾನು ಹೋಗ್ಬೇಕಿತ್ತು ಅಂದಿನ ನೆಲಪಟ್ಟಿಡಿ ಹಂಗ್ ಹೊಡಿತಿದ್ದೆ ಅವಳಿಗೆ. ನೀವಾಗ ಹೊತ್ತಿಗೆ ಸುಮ್ ಮಾತಾಡಿ ಹೇಳ ಬಂದಿದ್ರೆ ಅವಳಿಗೆ. ಬರ್ಲಿ ಬರ್ಲಿ ಒಂದ್ಸಲ ಏನ್ ಕೇಳ್ತಾಳ ನೋಡಿ ಮಾತಾಡ್ತೀನಿ ಅವಳಿಗೆ. ಥೋ ಸುಮ್ನಿರ ಮಾತ್ಲಾಗಿ, ಒಂದೂರ ರಾಗಿ ಹಂಗೆಲ್ಲ ಆಡಕ್ ಹೋಗ್ಬಾರ್ದು. ಏನಾರ ಕಳ್ತನ ಮಾಡ್ಕೊಂಡ್ ತಿನ್ಕೊಳ್ಳಿ, ಹೆಂಗು ಸಿಗಾಕಂಡೇನೆ ಉಗಿಸ್ಕೊಂಡಿದ್ದಾಳೆ. ಇನ್ನೊಂದಿನ ಏನಾರ ಹಂಗ್ ಮಾಡ್ದಾಗ ಮಾತಾಡೋ ಸುಮ್ನಿರು, ಈಗೇನು ಮಾತಾಡಕ್ ಹೋಗ್ಬೇಡ. ಯಾಕೆ ಬತ್ತಿದಾಳೆ ಏನು ಅಂತೇಳಿ ಸುಮ್ನೆ ನೋಡೋಣ ಸುಮ್ನಿರು, ಏನ್ ಕೇಳ್ತಾಳೆ ಅಂತ ಹೇಳಿ. ಅತ್ತೆ ಸೊಸೆರ್ ಏನಾರ ಮಾಡ್ಕೊಂಡ್ ತಿಂದ್ಬಿಟ್ಟು ಅಡವಾಗಿ ಕೂತ್ಕೊಂಡ್ಬಿಡ್ತಾರೆ ಒಬ್ರಿಗೊಬ್ರು ಮಾತಾಡ್ಕೊಂಡು. ಅವ ಅಜ್ಜಿನೇ ಹೊಸ ಆಕಾರ ದನ ಎಮ್ಮೆ ಅಂತ ಹೇಳಿ ಆಚೆ ಕಡೆ ನೋಡ್ಕೊಂಬರುತ್ತೆ ಎಲ್ಲನೂ. ಇವ್ರಿಗಿನ್ನೇನು ಕೇಳಿಲ್ಲ, ಅವ್ರ ಮನೆ ಸುದ್ದಿ ಮಾತಾಡ್ಕೊಳೋದು ಕೂತ್ಕೊಳೋದು ಆಟ ಇವ್ರ ಕೆಲ್ಸ. ಯಾಕ್ರಮ್ಮ ಇಬ್ರು ಅತ್ತೆ ಸೊಸೆರ್ ಊಟ ಮಾಡಿ ಆರಾಮಾಗಿ ಮಾತಾಡ್ಕೊಂಡ್ ಕೂತ್ಕೊಂಡ್ಬಿಟ್ಟಿದಾರ. ಕೆಲ್ಸ ಎಲ್ಲ ಮುಗೀತಾ ಮನೆ ಕೆಲ್ಸ?
ಹ್ಞೂ ಕಣಂತ ಬಾರಮ್ಮ, ಮನೆ ಕೆಲಸ ಎಲ್ಲ ಮುಗಿದ್ ಕಣಂತಪ್ಪ. ಇನ್ನೇನ್ ಕೆಲ್ಸ ಇರೋದಕ್ಕೆ ಈ ಬಿಸಿಲಲ್ಲಿ ಇನ್ನೇನು ಆಚೆಗೆ ಹೋಗಿ ಏನು ಮಾಡಕ್ಕೂ ಅಲ್ಲ ಏನಲ್ಲ. ಇನ್ನೇನ್ ಮನೆ ಕೆಲಸ, ಊಟ ಮಾಡೋದು, ಕೂತ್ಕೊಳ್ಳೋದು, ತೊಳೆಯೋದು, ಬೆಳಗೋದು ಆಟ ಅಲ್ವಾ, ಮುಗ್ದದ್ ಕಣಂತಪ್ಪ. ಹಾ, ಏನ್ ಮಾಡಿದ್ದೆ ಮಂಜಿ ಸಾರ? ಯಾ ಸಾರು ಒಂದೀಟ ಉಪ್ಸಾರು ಮಾಡಿದ್ದೆ ಕಣಂದ್ ಬಾರಕ್ಕ, ಬಾ ಕೂತ್ಕೊಂಬ. ಅಯ್ಯ ಇಲ್ ಕಣಮ್ಮ, ಹೋಗ್ತೀನಿ. ಇಲ್ಲ ಅಂಗಡಿ ತಕ ಹೋಗಿ ಬಟ್ಟೆ ಸೊಪ್ತಾರನ ಅಂತ ಹೇಳಿ ಹೋಗ್ತಿದ್ದೆ, ನಿಮ್ಮ ನೋಡದ್ನಲ್ಲ ಹಂಗೆ ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ. ಬಟ್ಟೆ ತೊಳಿಬೇಕು, ನೀರ್ ಬೇರೆ ಬಿಟ್ಟಿದಾರ ನಮ್ ಕಡೆಗೆ. ಹಾ ಹೋಯ್ತೀನಿ, ಬಟ್ಟೆ ತೊಳಿಬೇಕು ನಾನು. ಅಯ್ಯಯ್ಯ ಕೂತ್ಕೊಂಬ, ಈ ಊಟಕ್ಕೆ ಏನ್ ಬಟ್ಟೆ ತೊಳಿಯಕ್ಕಲ್ಲ, ತೊಳೆಯುವಂತೆ ಬಟ್ಟೆಯ. ಈ ಬಿಸಿಲಲ್ಲಿ ಎಲ್ಲಿ ಕೂತ್ಕೊಂಡ್ ತೊಳಿತೀಯ? ಒಂದ್ 3 ಗಂಟೆ ಹಂಗ್ ತೊಳೆದ್ರಾಗದ್ ಕೂತ್ಕ. ಅಯ್ಯ ನಿಮ್ ಅಂತಕ್ ಬಂದ್ರೆ ಅದೇನ್ ಕೂತ್ಕೊಳ್ದರೆ ಹೋಗ್ ಮನ್ಸು ಯಾಕಲ್ ಕಣ್ಗವ್ರಕ್ಕ. ನೀನ್ ಬೇರೆ ನೋಡ್ತೀನಿ ನೋಡು. ಹಾ ನಾನು ಕೂತ್ಕೊಳ್ಳೋಣ ಅನ್ಸುತ್ತತ್ಲಾಗ ನನಗೂ. ಕೂತ್ಕೊಳ್ಳಮ್ಮ, ಅಲ್ಲೋಗಿ ಏನ್ ಮಾಡ್ತೀಯ? ಆ ಇರೋರಿಬ್ರು ಬಟ್ಟೆ ತೊಳ್ಕೊಳೋದು ಯೋಟೊತ್ತು ಕೂತ್ಕ, ಹೋಗ್ ತೊಳೆದ್ರ ಆಗುತ್ತಂತೆ. ಈ ನಿಂಗಣ್ಣಂಗೆ ಏನಾಗುತ್ತ ಏನಾತ್ಲಾಗಿ. ಆ ಒಂದು 9 ಗಂಟೆ ಒಳಗೆ ನಮ್ಮ ಕಡೆಗೂ ನೀರು ಬಿಟ್ಬಿಡೋಣ ಅಂತ ಆಟೋ ಒಂದು ಹೇಳ್ತೀವಿ, ನೋಡಿದ್ರ ಅವ ನೀರ್ನೇ ಬಿಡಲ್ಲ ಅತ್ಲಾಗ ಸಾಯ್ತಾನೆ. ಹಾ 12 ಗಂಟೆ 1 ಗಂಟೆಗೆ ಆ ಬಿಸಿಲು ಟೈಮಾಗೆ ನೀರ್ನು ಹಿಡಿಯೋಕ್ಕಾಗಲ್ಲ, ಏನು ಇಲ್ಲ ಕಣ್ ಲಕ್ಷ್ಮಕ್ಕ. ಆ ಆಟೋತಿಗೆ ನೀರು ಬಿಡ್ತಾನ ಅತ್ಲಾಗಿ. ಅಯ್ಯ ಅದ್ ಏನ್ ಕಲ್ತಿದಾರ ಏನ ಈ ನಿಂಗಣ್ಣ. ಯಾವಾಗ್ಲೂ ಆಟ ಕಣ್ ಮಂಜಿ ಅವನು. 12 ಗಂಟೆ 10 ಗಂಟೆ ಮ್ಯಾಕೆ ನೀರ್ ಬಿಡೋದು. ಅವನು ತೋಟದ ಕಡೆಗೆಲ್ಲ ಸುತ್ತಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡ್ ಬಂದು ಆಮ್ಯಾಕ್ ನೀರ್ ಬಿಡ್ತಾನೆ. ಬರ್ಲಿ ಈ ಸಲ ಗ್ರಾಮ ಪಂಚಾಯತಿಲಿ ಏನಾರ ಎಲೆಕ್ಷನ್ ಅಲ್ಲಿ ಓಟ್ ಹಾಕಿ ಅಂತ ಕೇಳಕ್ಕೆ ಮೊದ್ಲು ಈ ನೀರ್ ಬಿಡನ್ನ ಬದಲಾಯಿಸಿ ಆಮ್ಯಾಕ್ ಓಟ್ ಹಾಕ್ತೀವಿ ಅಂತ ಕೇಳ್ಬೇಕು. ಈ ಬಿಸಿಲು ಟೈಮಾಗ ಏನು ನೀರ್ ಹಿಡಿಯಕ್ಕಾಗತ್ತೇನ್ ಮಂಜಿ? ಅಯ್ಯ ಎಲೆಕ್ಷನ್ ಟೈಮಾಗ ಬರ್ತಾರೆ, 7 ಜನ ಓಟ್ ಹಾಕ್ಲಿ ಅಂತ ಹೇಳಿ ಹ್ಞೂ ಅನ್ಕಂತಾರ ಆಟಯ್ಯ. ಹಾ ಅವ್ರು ತಾನೇ ಯಾವಾಗ ತಾನೇ ಯಾವ ಕೆಲಸ ತಾನೇ ಮಾಡ್ಕೊಡ್ತಾರೆ, ಅಲ್ಲಿ ಗೆದ್ದಿರಾರ್ ತಾನೆ. ಸುಮ್ನೆ ಓಟ್ ಹಾಕ್ಬೇಕು ಆಟಯ್ಯ. ಓಟ್ ಹಾಕ ತನಕ ನಮ್ಮವರು, ಓಟ್ ಹಾಕಿದ್ಮೇಲೆ ನೀವ್ಯಾರು ಅನ್ನಂಗ ಆಡ್ತಾರ ಅವ್ರು. ಅದು ನಿಜವೇ ಕಣ್ಗವ್ರಕ್ಕ, ನೀನ್ ಹೇಳೋದು ನಿಜವೇ ಕಣಂತಾಗ. ಯಾವ ಕೆಲ್ಸನೂ ಮಾಡ್ಕೊಡಲ್ಲ ಏನಲ್ಲ. ಏನೇ ಆದ್ರೂ ನಿಂಗಣ್ಣನ್ ಬದಲಾಸ್ಬೇಕತ್ಲಾಗಿ. ಹಾ ಬರೀ 12 ಗಂಟೆ 1 ಗಂಟೆಗೆ ನೀರ್ ಬಿಡ್ತಾನಲ್ಲ, ಯಾರ್ ಗೌರಕ್ಕ ಹಿಡಿಯೋರ್ ಈ ಬಿಸ್ಲೊಳಗೆ? ಇವತ್ತೇನೋ ಮಂತಾಗಿದೀವಿ ಹಿಡ್ಕಂತೀವಿ, ಆ ದಿನ ಪೂರ್ತಿ ಕೂಲಿಗೆ ಹೋಗ್ತೀವಲ್ಲ ಅವಾಗ ಯಾರು ಹಿಡಿತಾರೆ ಹೇಳು? ಏನೋ ಒಂದ್ 10 ಗಂಟೆ ಒಳಗ್ ಬಿಡಪ್ಪ, ಇಲ್ಲ ಅಂತಂದ್ರೆ ನೀನ್ ಬಿಡ್ಬೇಡ, ಯಾರ್ನಾಗ ಯಾರಿಗಾರ ವಯಸ್ಬಿಡಪ್ಪ ಅಂದ್ಬಿಡ್ಬೇಕು ಆಟಯ್ಯ. ಅಯ್ಯ ನಾವ್ ಒಬ್ರು ಕೇಳಿದ್ರೆ ಏನ್ ಸರಿ ಆಗುತ್ತೆ ಅನ್ ಲಕ್ಷ್ಮಕ್ಕ? ಊರರೆಲ್ಲ ಕೇಳಿದ್ರೆ ಸರಿ ಆಗುತ್ತಪ್ಪ. ಆ ಊರರ ಸುಮ್ನಿರ್ಬೇಕಾರ ನಾವಿಬ್ರು ಕೇಳಿದ್ರೆ ಅದೇ ನಮ್ಮನ್ನ ನಿಷ್ಠೂರ ಮಾಡ್ಕೊಂತಾರ ಆಟಯ್ಯ. ಸುಮ್ನಿರು, ಊರರ್ಗಾಗಿದ್ ನಮ್ಗೂ ಇನ್ನೇನ್ ಮಾಡಕ್ಕಾಗೋದು? ಸಾರೇನ್ ಮಾಡಿದ್ದೆ ಲಕ್ಷ್ಮಿ ನೀನು? ನಾನೇನ್ ಸಾರ್ ಮಾಡ್ತಿಲ್ಲ ಕಣ್ಗೌರಕ್ಕ, ರವೆ ಇತ್ತು ಅದನ್ನೇ ಹುರಿದ್ಬಿಟ್ಟು ಒಂಚೂರು ಉಪ್ಪಿಟ್ಟು ಮಾಡ್ಕೊಟ್ಟೆ ನಮ್ಮ ಹುಡ್ಗಂಗೆ. ಹಾ ಈ ಸ್ಕೂಲ್ಗೆ ಹೋಗ್ಬೇಕಾರ ಅನ್ನ ಸಾರು ಉಣಕ್ಲ ಕಣ್ಗೌರಕ್ಕ, ನನಗೆ ತಿಂಡೆ ಬೇಕು ತಿಂಡೆ ಬೇಕು ಅಂತ ಹೇಳಿ ಕೂತ್ಕೊಂಡು ತತ್ಲಾಗಿ ದಿನ ನಾನು ಏನ್ ತಿಂಡಿ ಮಾಡೋಣ ಹೋಗತ್ತಾಗಿ. ನಮ್ಮನೆ ಮಾದುರ್ಗಂಡು ಹಂಗೆ ಆಡ್ತಾನೆ, ನನ್ನ ಮೊಮ್ಮಗನೇನ್ ಕಮ್ಮಲ್ಲ, ಅವನಿಗೇನ್ ಮುದ್ದೆ ಗಿದ್ದೆ ಆಗಲ್ರಿ ಅವನಿಗೆ ತಿಂಡಿ.
ಪೂರಿ ಚಪಾತಿ ಇಂಥವಾದ್ರೆ ಚೆನ್ನಾಗಿ ಓಡಿಸ್ತಾನೆ. ಅದೇ ಅನ್ನ ಇಟ್ಟಾದ್ರೆ ನಂಗೆ ಹೊಟ್ಟೆ ಹಸಿವಿಲ್ಲ, ನನಗೆ ಹೊಟ್ಟೆ ಹಸಿವಿಲ್ಲ ಅಂತ ಹೇಳಿ ಅವ್ರ ತಾತಂತ 10 ರೂಪಾಯಿ ದುಡ್ಡು ಇಸ್ಕೊಂಡು ಓಡಿರ್ತಾನೆ ಸ್ಕೂಲ್ಗೆ. ಅಂತ ನನ್ನ ಮಕ್ಕಳು ಅಯ್ಯಯ್ಯ, ಏನು ಓದ್ತಾವ, ಏನ್ ಹತ್ಲಾಗಿ ಏನ್ ತಿಂಡಿ ಮಾಡ್ಕೊಟ್ಟು ಏನ್ ಸ್ಕೂಲಿಗೆ ಕಳ್ಸಿರುವೆ. ಎದೆ ಸಿಡಿರ್ ಮೂರು ಅಕ್ಷರಲ್ಲ ಅವಕ್ಕೆ. ಅಯ್ಯ, ನಮ್ಮ ಹುಡ್ಗಂಗೆ ನಿಮ್ಮ ಮಗನಾಟು ಓದಕ್ ಬರಕ್ಲ ಕಣ್ಗೌರಕ್ಕ. ಅದಕ್ಕೇನೋ ABCD 1 2 ಅವನೇ ಹೇಳಕ್ ಬರಕ್ಕಲ್ವಂತೆ. ಬರೀ ಅವನೇ ಹೇಳದಾತಿ ಸ್ಕೂಲಾಗೆಲ್ಲವ. ಏನು ಓದಲ್ಲ ಏನಲ್ಲ ಈ ಹುಡುಗ, ಏನು ಕಳಿಸ್ತೀರ ಈ ಸ್ಕೂಲ್ಗೆ ಅಂತ ಹೇಳಿ. ಅವ್ರ ಅವ್ವ ಅಪ್ಪಂತ ಕಳ್ಸಿದ್ರೆ ಯಾಕೆ ಕೊಡ್ತಾರಪ್ಪ, ನೀನು ಒಳ್ಳೆ ಮುದ್ದಿನ ಮೊಮ್ಮಗ ಅಂತ ಹೇಳಿ ಎಲ್ಲಿ ಕುಣಿಸ್ಕೊಂಡು ಅವನ್ನ. ಯಾರು ಹೇಳ್ಕೊಡೋರಿದ್ರೆ ಸರಿ, ಅವ್ರಾದ್ರೆ ಅಲ್ಲಿ ಮಂತ ಹೇಳ್ಕೊಡ್ತಾರೆ, ಕಲಿತಾವಪ್ಪ. ನಿನ್ಗೇನು ಹೇಳ್ಕೊಡಕ್ ಬರುತ್ತೆ ಲಕ್ಷ್ಮಿ? ಇದು ಒಂದ್ ವರ್ಷ ನೋಡ್ತೀನಿ ಕಣ್ ಗೌರಕ್ಕ, ಮುಂದಿನ ಸಲ ತಗೊಂಡೋಗಿ ಸೇರ್ಸ್ಕೊಂಡ್ರಪ್ಪ ನಿಮ್ಮ ಮಕ್ಳ ನಿಂತವ ಅಂತ ಹೇಳಿ ಬಿಟ್ಕೊಡ್ತೀನಿ ಅತ್ಲಾಗಿ. ನಿಮ್ಮಂತ ಕರ ಬಂದ್ರೆ ಒಂಚೂರು ಮಂಜಿನಾರ ಹೇಳ್ಕೊಡಕಾರ ಹೇಳ್ಕೊಡ್ತಾಳೆ. ಅವ್ನ್ ಬರಕೆ ವಲ್ಲ ಅವನು. ಅಯ್ಯಯ್ಯ, ನಿಮ್ಮ ಮಗಂಗೆ ಹೇಳ್ಕೊಡಕ ಕಣ್ ಲಕ್ಷ್ಮಕ್ಕ, ಅದೇನಾರ ಅನ್ಕ ನೀನು. ಅವ್ನು ಭಾರಿ ಬುದ್ಧಿವಂತ ಅವನು. ಓದ್ಬೇಕು ಅನ್ನೋದ್ರ ಕಡೆ ಬುದ್ಧಿ ಇಲ್ಲ ಅವನಿಗೆ, ಬ್ಯಾರೆ ಬೇರೆ ಕಡೆ ಬುದ್ಧಿ ಅವನಿಗೆ. ಎಲ್ಲಿ ಹೋಗೋಣ, ಎಲ್ಲಿ ಬರೋಣ, ಏನ್ ಅಂಗಡಿಲಿ ತಿನ್ನೋಣ ಅನ್ನೋದೇ ಬುದ್ಧಿ ಅವನಿಗೆ. ಒಂದಿನ ಬಂದಿದ್ನಲ್ಲ ನಾನು ಹೇಳ್ಕೊಡೋಣ ಅಂತ ಹೇಳಿ ಕುಣಿಸ್ಕೊಂಡ್ರೆ ನನಗೆ ಯಾಮರ್ಸಿ ಯಾಮರ್ಸಿ 50 ಸಲ ಅಂಗಡಿಗೆ ಹೋಗಿ ಬಂದ. ನಾನು ಅದು ಕೇಳ್ದೆ ನಮ್ಮ ಹುಡ್ಗಂಗೆ, ನೀನು ಓದೋದಿತ್ತ ನೀನು ಓದ್ಕ, ಸುಮ್ಮನಿರೋ, ಆ ಸುನಿಲನ್ ಕರ್ಕೊಂಡ್ ಬಂದ್ಬಿಡು ನೋಡು, ತಲೆ ತಲೆ ಹೊಡಿತೀನಿ ನಿನಗೆ ಅಂತ ಹೇಳ್ದೆ. ಅವತ್ತಿನ ನಾನು ಮಂತಾಗ ಬರೋದ್ ಬಿಟ್ಟ ನಿನ್ನ ಮೊಮ್ಮಗ. ಇಲ್ಲೂ ಏನು ಓದ್ಕೊಳಲ್ಲ ಏನು ಇಲ್ಕೊಳಂತಾಗ ಅವನು. ಯಾನ ಮಾಡ್ಲಿ ತಗೊಳಮ್ಮ, ಅವೇ ನಾವ್ ಹೇಳಿದ್ ಮಾತು ಕೇಳಲ್ಲ ಏನಲ್ಲ, ಏನಾರ ಮಾಡ್ಕೊಳ್ಳಿ ತಗ. ಸರಿ ಆತ್, ಇಬ್ರು ಕೂತ್ಕೊಂಡ್ ಮಾತಾಡ್ತೀರಿ, ಒಳಗೊಂಚೂರು ಕೆಲ್ಸ ಐತೆ ಮುಗಿಸ್ಕೊಂಡ್ ಬರ್ತೀನಿ ನಾನು. ಫೋನ್ ಮಾಡಿ ನನ್ಸಮ್ಮ ಡಾಕ್ಟ್ರಿಗೆ ಫೋನ್ ಮಾಡಿ ಫಸ್ಟು. ಸರಿ ಕಣತೆ ಆತು, ಮಾಡ್ತೀನಿ ತಗೊಳ್ಳಿ ಒಳಗೆ. ಇದ್ಯಾಕ ಗೌರಕ್ಕ, ನಿಮ್ ಮನೆಗೆಲ್ಲ ಚೆನ್ನಾಗೇ ಇದ್ದೀರಾ? ನೋಡಿದ್ರೆ ಡಾಕ್ಟ್ರಿಗೆ ಫೋನ್ ಮಾಡುವಂತದ್ಯಲ್ಲ, ಯಾರ್ಗೆ ಏನಾಗೈತೆ? ಯಾಕ ನಮ್ಮ ಹಸ ಉಣ್ಣು ತಿಂತೆಲ್ಲ ತಿಂಡಿನೂ ತಿಂತಿಲ್ ಕಣಮ್ಮ, ಯಾಕೋ ಜೋ ಅಂತ ಹೇಳಿ ತೂಗುಡಿಸ್ತಾ ಕೂತೈತೆ. ಅದಕ್ಕೆ ಹೇಳಿ ಡಾಕ್ಟ್ರಿಗೆ ತೋರ್ಸೋಣ ಅಂತ ಹೇಳಿ ಫೋನ್ ಮಾಡು ಅಂತ ಅಂದಿ. ಬಿಸ್ಲಲ್ವೇನ್ ಗೌರಕ್ಕ, ಕೇಳಂಗ ಅಂತಿತ್ತೇನ ತಗ. ಅದಕ್ಕೆ ಬರ ನೀವು ಡಾಕ್ಟರ್ ಕರ್ಸ್ಕೊಂಡ್ ಕೂತ್ಕೋಬೇಡಿ. ಏ ಹಂಗೆಲ್ಲ ಆದ್ರೆ ತೋರ್ಸ್ಬೇಕು ಡಾಕ್ಟ್ರಿಗೆ. ಸರಿ ಇಲ್ಲ, ಜರಸ್ಲು ಪರಸ್ಲು ಅಂತ ಹೇಳ ಅಂತಾರೆ, ಅವೆಲ್ಲ ನೋಡಿದ್ರೆ ಭಯ ಆಗುತ್ತೆ ಕಣಮ್ಮ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಿಂಗ್ ತಂದು ಹಿಂಗ್ ಮಡಗ್ಬಿಟ್ಟು ಹಿಂಗೆಲ್ಲ ಆದ್ರೆ ಭಾರಿ ಭಯ ಆಗುತ್ತೆ. ಸುಮ್ಮನೆ ಡಾಕ್ಟ್ರು ಬಂದು ಒಂದ್ಸಲ ನೋಡ್ಕೊಂಡು ಹೋಗ್ಬಿಟ್ರೆ ಚಂದ ಕಣಂತೆ. ಡಾಕ್ಟ್ರಪ್ಪ ಇಲ್ಲೇ ಬತ್ತಿರಂಗಿದ್ದಾರೆ ನೋಡ್ಗವ್ರಕ್ಕ, ಅವರಯ್ಯ ಇಲ್ಲ ಬ್ಯಾರಾರ ಅಂತ ಹೇಳಿ. ಹ್ಞೂ ಕಣ್ ಲಕ್ಷ್ಮಿ, ಅವರೇ ಕಣಂತಾಗ. ಅದೇ ಆನೆಗಳು ನಿಂಗಣ್ಣ ಆ ಒಣ್ಣೆ ಕಣಂತಾಗ ಬರೋದ್ ನಮ್ಮ ಮನೆಗೆ. ಆ ನಿಂಗಣ್ಣ ಚೆನ್ನಾಗಿರೋ ಮಾತ್ರೆಗಳು ಮತ್ತೆ ಇಂಗ್ಲೀಷ್ನಲ್ಲಿ ಕೊಡತ್ ಕಣಂತಾಗ ಗೌರಕ್ಕ, ಬಿರ್ನು ಸರಾಗತ್ ಕಣಂತೆ. ನಾವು ಯಾವಾಗ್ಲೂ ಆ ಅಣ್ಣಂಗೆ ಕಣವ ಹೇಳೋದು, ಬ್ಯಾರ್ಯಾರ್ಗೆ ಯಾರಿಗೂ ಹೇಳಕ್ಕೂ ಇಲ್ಲ ಏನೂ ಇಲ್ಲ. ಇವತ್ ಬರ್ಲಿಲ್ಲ ಅಂದತ್ತಿರ ನಾಳೆಗೆ ಬರ್ಲಿ, ಆ ಅಣ್ಣಂಗೆ ಹೇಳೋದು. ನೀನ್ ಹೇಳಂಗೆ ಬಿರ್ನು ಸರಾಗತ್ ಕಣ್ ಲಕ್ಷ್ಮಿ.
ಏನಾಜಿ ನಿಮ್ದೇ ಹಸ ಹುಷಾರ್ ತಪ್ಪಿದ್ದು? ಆ ಬೋರಜ್ಜ ಫೋನ್ ಮಾಡ್ಸಿತ್ತಲ್ಲ, ನಿಮ್ದ ಇಲ್ಲ ಪಕ್ಕದ ಮನೆಯವ್ರ್ದ?
ಹ್ಞೂ ಕಣಂತ ಬಾರಪ್ಪ, ನಾವೇ ಫೋನ್ ಮಾಡ್ಸಿದ್ ಕಣಂತಪ್ಪ. ಯಾಕ ನಮ್ಮ ಹಸ ಮೇವು ತಿಂತಿಲ್ಲ, ತಿಂಡಿನೂ ತಿಂತಿಲ್ಲ, ಒಂಚೂರು ನೋಡ್ ನಡಿಯಪ್ಪ, ಅದೇನಾಗೈತೆ ಅಂತ ಹೇಳಿ.
ಸರಿ ಸರಿ ಬನ್ನಿ ಮತ್ತೆ, ಅದೆಲ್ಲಿ ಇತಿಹಾಸ ತೋರ್ಸ್ ಬನ್ನಿ, ನೋಡ್ತೀನಿ ಮತ್ ನಾನು.
ಒಂದೀರ್ ತಡಿಯಪ್ಪ ಇಲ್ಲಿ, ನಾನು ಸೊಸೆ ಕರಿತೀನಿ, ಬರುತ್ ತಡಿ.
ಸರಿ ಸರಿ, ಬಿರ್ಬಿರ್ನ ಕರಿಯಜ್ಜಿ, ನಾನು ಒಂಚೂರು ಬ್ಯಾರೆ ಊರಿಗೆಲ್ಲ ಹೋಗ್ಬೇಕು, ಎಮರ್ಜೆನ್ಸಿ ಕೇಸ್ಗಳಿದಾವೆ. ಬಿರ್ಬಿರ್ನ ಕರೀರಿ ಮತ್ತೆ.
ಬತ್ತು ಬತ್ತು ತಡಿಯಪ್ಪ, ಇಲ್ಲ ಬತ್ತು. ಹಾ ಮಂಜಿ ಮಂಜಿ ಬಾರಮ್ಮ ಇಲ್ಲಿ, ಡಾಕ್ಟ್ರ್ ಬಂದಾರ ಬಾರಮ್ಮ ಇಲ್ಲಿ. ಡಾಕ್ಟ್ರಣ್ಣ ಬಂದ್ರ ನಡ್ರಿ. ಅಲ್ಲಿ ನಮ್ ಕೊಟ್ಕೆ ಒಳಗೆ ಈತ ನೋಡ್ ನೋಡ್ರಿ ಅದ್ ಏನಾಗಿತ್ತೆ ಅಂತ ಹೇಳಿ. ನಮ್ಮ ಮಾವಯ್ಯ ಅಂತುವೆ ಬಾಳ ಬೇಜಾರ್ ಮಾಡ್ಕೊಂಡು ಹೋಗ್ಬಿಟ್ಟೈತೆ ಹಸಂಗ ಆಗಿರೋದ್ಕು ಅದ್ಕುವೆ. ಹಾ ನಡ್ರಿ, ನೀವ್ ಏಟೊತ್ತಿಗೆ ಬರ್ತೀರಾ ಅಂತ ಹೇಳಿ ನಿಮ್ನೇ ಕಾಯ್ಕೊಂಡ್ ಕೂತಿದ್ದೆ ನಾನು.
ಸರಿ ಸರಿ ಬರ್ರಮ್ಮ ಬಿರ್ನೆ, ಇವತ್ ಮಾತಾಡ್ತಿರತ್ಲಾಗ ಈ halli ಜನಗಳು ಬರೀ ಮಾತಾಡ್ತಾರೆ. ಬನ್ನಿ ಬನ್ನಿ ಬಿರ್ನೆ, ನಾನು ಇನ್ನೂ ಬೇರೆ ಬೇರೆ ಊರಿಗೆಲ್ಲ ಹೋಗ್ಬೇಕು, ಬನ್ರಮ್ಮ, ಬೇಜಾನ್ ಕೇಸ್ಗಳಿದಾವೆ, ಯಾವ್ದೋ ಹೊಸ ಬೇರೆ ಕರ ಹಾಕಂಗ್ ಬೇರೆ ಈತಂತೆ, ಬನ್ನಿ ಬನ್ನಿ ಬಿರ್ನಿ.
ಹೋಗಮ್ಮ ಬಿರ್ನೆ, ಏನ್ ಇಂಗ್ಲೀಷ್ ಇಂಗ್ಲೀಷ್ ಹಾಕತ್ತ ಏನ್ ನೋಡ್ಕೊಂಡು ಮಾತ್ರ ಇಸ್ಕೊಂಡು ದುಡ್ಡು ಕೊಟ್ಟು ಬರಾಗತ್ಲಾಗ ಅಲ್ಲಯ್ಯ, ಇವನ್ ಬಾರಿ ಅವಸರ ಮಾಡುತ್ತೆ, ಹೋಗ್ ನಿನ್ ಬಿರ್ನೆ. ಡಾಕ್ಟ್ರಣ್ಣ ಇಲ್ಲ ಅಂತಂದ್ರೆ ಇಲ್ಲಿಗೆ ಇಟ್ಕೊಂಬಂದ್ಬಿಡ್ತೀನಿ, ಇಲ್ಲೇ ನಿಂತಿರಿ ಅತ್ಲಾಗಿ.
ಸರಿ ಸರಿ ಬಿರ್ನಿ ಇಟ್ಕೊಂಬರಾಗಮ್ಮ ಇಲ್ಲಿಗೆ ಅತ್ಲಾಗಿ, ಇನ್ನೆಲ್ಲಿ ಎಲ್ಲಿ ಅಂತ ಹುಡ್ಕೊಂಡು ಹೋಗೋಣ ನಿಮ್ ಕೊಡ್ಕೆಲ್ಲನುವೆ. ಇಲ್ಲಿಗೆ ಇಟ್ಕೊಂಬರಾಗತ್ಲಾಗಿ, ಇಲ್ಲೇ ಒಂದ್ ಇಂಗ್ಲೀಷ್ ಕೊಟ್ಟು ಹೋಗ್ತೀನಿ ಬಿರ್ನಿ. ಈ ಬಿಸ್ಲಿಗೆ ಅರ್ಧ ಈ ಹಸ್ಕೊಳ್ಗೆ ಜ್ವರ ಬರೋದು ಅದು ಇದು ಆಗ್ತೈತೆ. ಒಂಚೂರು ನೆಳ್ಳಿ ಕಟ್ಟಿ ಉಲ್ಗಿಲ್ ಹಾಕೋಣ ಅನ್ನೋದೇ ಇಲ್ವಲ್ಲ. ಎಲ್ ಬೇಕಲ್ಲಿ ಕರ್ತೀರ ಕಣಮ್ಮ, ಅದ್ ಕೇಳಿ ನಿಮ್ಮ ಹಸ್ಕೊಳ್ಗೆ ಜ್ವರ ಬಂದು ಮೇವೆಲ್ಲ ತಿಂತಿಲ್ಲ.
ನಮ್ಮ ಮನೆ ಅಜ್ಜಂಗೆ ಯೋಟ್ ಹೇಳೋರು ಕೇಳ ಕ್ಲಾಸ, ಎಲ್ ಬೇಕಲ್ಲಿ ಕಟ್ಬಿಟ್ಟು ಹೋಗ್ಬಿಡೋದು ಅತ್ಲಾಗಿ ಮಾತಿ ಕುತ್ಕೊಂಡ್ಬಿಡೋದು. ಈಗ ಡಾಕ್ಟ್ರಿಗೆ ಫೋನ್ ಮಾಡಿ ಡಾಕ್ಟ್ರಿಗೆ ಫೋನ್ ಮಾಡಿ ಅಂತ ಹೇಳಿ ನಮ್ ಜೀವ ತಿನ್ನುತ್ತತ್ಲಾಗಿ.
ಬಿಸ್ಲು ಒಂಚೂರು ಕಮ್ಮಿ ಆಗತ್ತಂಕ ಒಂಚೂರು ನಳ್ಳಲ್ಲೇ ಕಟಾಕಿ. ಅಷ್ಟೊಂದು ದುಡ್ಡು ಕೊಟ್ಟು ತಂದಿರ್ತೀರ, ಎಲ್ ಬೇಕಲ್ಲಿ ಕಟ್ಬಿಡ್ತೀರ ಅತ್ಲಾಗಿ ನಿಮ್ಮ ಮಾತ್ಕೋಸ್ಕರವ.
ಏನಾಗೈತಣ್ಣ, ಏನ್ ಜಾಸ್ತಿ ಜ್ವರ ಬಂದಿತ್ತು ಹಸಿಗೆ?
ಜಾಸ್ತಿ ಏನ್ ಜ್ವರ ಬಂದಿಲ್ಲ ಕಣಮ್ಮ, ಇನ್ನು ಈಗ ಜ್ವರ ಬರ್ತಿದಾವೆ. ಒಂಚೂರು ನೆಳ್ಳಿ ಕಟ್ಟಾಕಿ ತಣ್ಣೀರ್ ಬಟ್ಟೆ ಹಾಕಿ ಏನು ಹಾಕಲ್ಲ. ಎರಡು ಇಂಗ್ಲೀಷ್ ಕೊಟ್ಟದನಿ, ಮತ್ ಮಾತ್ರೆ ಕೊಡ್ತೀನಿ, ಆ ಮಾತ್ರೆ ಯಾವ ಬಾಳೆಹಣ್ಗೆ ಹಾಕ್ಬಿಟ್ಟು ತಿನ್ಸ್ಬಿಡಿ. ಏನು ಹಾಕಲ್ ಕಣ, ಸರಿ ಆಗುತ್ತೆ ಬೆಳಗ್ಗೆ ಹೊತ್ತಾರಿಕೆ. ಮತ್ ಬೆಳಗ್ಗೆ ಏನಾರ ಹಿಂಗೆ ಆದ್ರೆ ಮತ್ತೊಂದ್ಸಲ ಫೋನ್ ಮಾಡಿ ಬರ್ತೀನಿ ನಾನು.
ಸರಿ ಸರಿ ಡಾಕ್ಟ್ರೆ, ಫೋನ್ ಮಾಡ್ತೀವಿ ಆತ್ಕುವೆ. ನೋಡಿ ಒಂಚೂರ ಇಂಗ್ಲೀಷನ್ನೆಲ್ಲ ಚೆನ್ನಾಗಿರೋದು ಕೊಟ್ಟು ಹೋಗಿ.
ಹ್ಞೂ ಕಣಮ್ಮ, ಚೆನ್ನಾಗಿರೋದೇ ಕೊಟ್ಟಿದ್ದೀನಿ ಕಣ ತಗ. ನನಗೆ ಯಾವ ಹಸಿಗೆ ಯಾವ ಇಂಗ್ಲೀಷನ್ ಕೊಡ್ಬೇಕು ಅಂತೇಳಿ ನಮಗೆ ಗೊತ್ತಲ್ವಾ. ಕೊಟ್ಟಿದ್ದೀನಿ ಕಣ ತಗೊಳ್ಳಿ, ಚೆನ್ನಾಗಿರೋ ಇಂಗ್ಲೀಷನ್ನಯ್ಯ. ನಳ್ಳಿ ಕಟ್ಟು ಹುಲ್ಲಾಕಿ ತಿಂತದೆ. ಮತ್ತೆ ಬೆಳಗ್ಗೆ ಮತ್ತೆ ಸಂಜೆ ಒಂದೊಂದು ಟೈಮು ಒಂದೊಂದು ಮಾತ್ರೆ ಕೊಡಿ ಇದನ್ನ.
ಸರಿ ಡಾಕ್ಟ್ರೆ ಆತು. ಮತ್ತೆ ಮಾತ್ರೆ ಅರ್ಧ ಅರ್ಧ ಕೊಡೋದಾ ಇಲ್ಲ ಒಂದೊಂದೇ ಕೊಡೋದಾ ಡಾಕ್ಟ್ರೆ?
ಒಂದೊಂದು ಕೊಟ್ಬಿಡ್ರಮ್ಮ, ತಿಂಡಿ ತಿಂದ್ರೆ ತಿಂಡಿ ಒಳಗೆ ಹಾಕಿ, ತಿನ್ಲಿಲ್ಲ ಅಂದ್ರೆ ಬಾಳೆಹಣ್ಗೆ ಗಿಳೆಣ್ಗೆ ಹಾಕ್ಬಿಟ್ಟು ತಿನ್ನಿಸ್ಬಿಡಿ. ಬಿರ್ನೆ ಕಮ್ಮಿ ಆಗ್ಬಿಡುತ್ತೆ ಕಣಂತ ಏನ್ ಹಾಕಲ್ಲ. ಮತ್ ನಳ್ಳಿ ಕಟ್ಬೇಕು ನೀವು ನಳ್ಳಿಗೆ, ಬಿಸ್ಲಿಗೆ ಮತ್ತೆ ಕಟ್ಟಿದ್ರಿ ಅಂದ್ರೆ ಹಿಂಗೆ ಆಗುತ್ತೆ ನೋಡಿ.
ಸರಿ ಡಾಕ್ಟ್ರೆ ಆಯ್ತು. ಇನ್ನೊಂದು ವಾರ 15 ದಿವಸ ನಳ್ಳಿಗೆ ಕಟ್ಟು ಹುಲ್ಲಾಕ್ತಿ ಕಣನ್ ಬಿಡಿ, ತೋಟದ ಕಡೆ ಕೆಲವು ಇಟ್ಕೊಂಡು ಹೋಗಲ್ಲ, ಏನೂ ಇಲ್ಲ. ಸರಿ ಬಿಡಿ ಆತು.
ಸರಿ ಕಣ್ರ ಮಾತು. ನಾನು ಬರ್ತೀನಿ ಮತ್ತೆ.
ಸರಿ ಡಾಕ್ಟ್ರ್, ಆತು. ಹಾ, ಸರಿ ಆತು, ಫೋನ್ ಮಾಡ್ತೀನಿ ತಗೊಳ್ಳಿ ಯಾವತ್ತೂ. ಹಾ, ಹುಷಾರಾಗದೇ ಇಲ್ಲ ಅಂತ ಹೇಳಿ. ಮಂಜಿ, ನೆಳ್ಳಿ ಕಟ್ಟು, ನೆಳ್ಳಿಗೆ ಹಸವ. ಹಾ, ಮತ್ ಬಿಸ್ಲು ಕಟ್ಬಿಟ್ಟಿಯ. ಆವಯ್ಯ ಆಟೋ ಒಂದ್ ಹೇಳುವಾಗನೇ ನೆಳ್ಳಿ ಕಟ್ಟಿ ಅಂತ ಹೇಳಿ. ಅಲ್ಲಿ ಹಸಿ ಹುಲ್ಲಾಯ್ತಲ್ಲ, ಹುಲ್ಲಾಕ್ಬಿಟ್ ಬಾ ನೋಡೋಣ ತಿನ್ನುತ್ತಾ ಹೆಂಗೆ ಅಂತ ಹೇಳಿ. ಈಗಿನ ಇಂಗ್ಲೀಷನ್ ಕೊಟ್ಟು ಹೋಗಿದಾರಲ್ಲ. ಸರಿ ಕಣತ್ತೆ, ಆತು. ಹಾ, ಒಳಕ್ಕೆ ಕಟ್ಟಾಕ್ತೀನಿ ತಗೊಳ್ಳಿ, ಆಚೆಗೇನ್ ಕಟ್ಟಲ್ ಕಣತ್ ನಾನು. ಅಲ್ಕಣ್ ಗೌರಕ್ಕ, ಈ ಡಾಕ್ಟ್ರು ದುಡ್ಡು ಗಿಡ್ಡು ಏನು ಇಸ್ಕೊಂಡು ಹೋಗ್ಲವಲ್ಲ, ಮತ್ತೆ ಏನ್ ಫ್ರೀಯಾಗಿ ಮಾಡೋದ್ರ ನಿಮಗೆ? ಏ, ಇವ್ ಅಣ್ಣೇನ್ ಗೊತ್ತಿರೋದಲ್ವಾ, ದುಡ್ಡೇನ್ ಇಸ್ಕೊಂಡ್ ಕಣ್ ಲಕ್ಷ್ಮಿ. ಹಾ, ನಮ್ಮ ಅಜ್ಜಿ ಇರುತ್ತಲ್ಲ ಅಂಗಡಿ ಬಿದ್ದಿರ್ತಾವ, ಅಲ್ಲೇ ಇಸ್ಕೊಂಡು ಹೋಗುತ್ತೆ. ಹಾ, ನಮ್ತೇನ್ ದುಡ್ಡು ಗಿಡ್ಡೇನ್ ಕೇಳಲ್ ಕಣಮ್ಮ, ಸುಮ್ನೆ ಇಂಗ್ಲೀಷನ್ ಕೊಟ್ಟಿ ಮಾತ್ರೆ ಕೊಟ್ಟು ಹೋಗುತ್ತೆ, ಅಲ್ಲ ಮಜ್ಜಂತ ಇಸ್ಕೊಂಡು ಹೋಗುತ್ತೆ. ಇವ್ ಅಣ್ಣನ ಕೈಗೆ ಬೇಗ ಗುಣ ಆಗುತ್ತೆ ಮಾತ್ರ. ಹಸ ಕರಗಳು ಅಂತಂದ್ರೆ ಬೇಗ ಗುಣ ಆಗುತ್ತೆ. ನಮ್ಮ ಹಸ ಒಂದು ಎದಾಳ್ತಾನೆ ಇರ್ಲಿಲ್ಲ ಕಣಮ್ಮ. ಇವ್ ಅಣ್ಣ ಬಂದು ಅದೆಂತದೋ ಕ್ಯಾಲ್ಸಿಯಂ ಅಂತ ಅವು ಇವೆಲ್ಲ ಹಾಕಿದ್ಮೇಕೆ ಹಾ ಬೋ ಚೆನ್ನಾಗಿ ಎದ್ದು ನಿಂತ್ಕೊಂಡು ಮೇವು ತಿಂತಿತ್ತು. ನಾವು ಅವತ್ತಿಂದ ಈ ಅಣ್ಣಗೆ ಕಣಮ್ಮ ಹೇಳೋದು, ನಾವ್ ಯಾರಿಗೂ ಹೇಳೋದು ಇಲ್ಲ, ಏನೂ ಇಲ್ಲ. ಹ್ಞೂ ಕಣ್ಗೌರಕ್ಕ, ನಮ್ದು ಒಂದು ಆಡ್ ಮರಿ ನಾಯಿ ಕಚ್ಚಿಬಿಟ್ಟಿತ್ತಲ್ಲ. ಹಾ, ನಾವು ಈ ಅಣ್ಣಂಗೆ ಹೇಳದ್ದು ನೋಡು, ಅದೇನೋ ಸೋಪ್ ಎಲ್ಲ ಹಾಕಿ ತೊಳಿರಿ ಅಂತ ಹೇಳಿ ಫೋನ್ ಮಾಡಿ ಹೇಳಿತ್ತು ಫಸ್ಟೇ. ಹಂಗ್ ಮಾಡಿದ್ದೆ. ಆಮ್ಯಾಗ ಬಂದು ಒಂದು ಇಂಗ್ಲೀಷನ್ ಎಲ್ಲ ಕೊಟ್ಟು ಎಲ್ಲ ಇದ್ ಮಾಡಿ ಹೋಗಿತ್ತು. ಹಾ, ಬೇಗನೆ ಸುಧಾರಿಸ್ಕೊಂಡ್ಬಿಡ್ತು ನಮ್ಮ ಆಡ್ ಮರಿವಿ. ನಾನು ಅವಾಗಿಂದ ಏನೋ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಮನೆ ಹಸಕರಿಗೆ ಈ ಅಣ್ಣಂಗೆ ಫೋನ್ ಮಾಡ್ಬಿಡ್ತೀನಿ, ಬಂದು ಇಂಗ್ಲೀಷನ್ ಕೊಟ್ಟು ಹೋಗುತ್ತತ್ಲಾಗಿ. ನೋಡಿದ್ರ ಸ್ನೇಹಿತರೆ, ಹಸಕರಿಗೆ ಹುಷಾರಿಲ್ಲ ಅಂತ ಅಂದ್ರೆ ಯೋಟ ಒಂದ್ ಯೋಚನೆ ಆಗ್ತವೆ ಅಂತ ಹೇಳಿ. ಹಾ, ಬಿಸಿಲು ಬೇರೆ ಜಾಸ್ತಿ ಐತೆ. ನಿಮ್ಮನೆಗೂ ಹಸ ಕರ ಏನಾರ ಎಮ್ಮೆ ದನ ಏನಾರ ಇದ್ರೆ ಆ ನೆಳ್ಳಿಗೆ ಕಟ್ಬಿಟ್ಟು ಮೇವು ತಿಂಡಿ ಆ ನೀರೆಲ್ಲ ಕೊಟ್ಬಿಡಿ. ಹಾ, ತೀರಾ ಬಿಸಿಲಿಗೆ ಹಂಗೆ ಕಟ್ಟಕ್ ಹೋಗ್ಬೇಡಿ ಸ್ನೇಹಿತರೆ. ಮತ್ತೆ ನಮ್ಮ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.